ಆಕ್ಚುಲಿ ಬಿಸ್ನೆಸ್ ಮ್ಯಾನ್ ಎಲ್ಲ ಬಿಸಿ ಇರೋದು, ರೈತರು ತುಂಬಾ ಬಿಸಿ ಇರ್ತಾರೆ. ನಮ್ಮ L.R Creation ಅಲ್ಲಿ 100 ರೂಪಾಯಿಗೆ 3 ಕೊಡ್ತಾ ಇದೀವಿ. ಅದೇನು ಒಂದೇ ಎರಡು ಕಲರ್ ಲಾಟ್ ತರ್ತಾ ಇಲ್ಲ. ನೋಡಿ ಸರ್, ಇಲ್ಲಿ ಇಷ್ಟು ಕಲರ್ಸ್ ಇದೆ. ಖಂಡಿತವಾಗ್ಲೂ ನಮ್ಮ ಅಂಗಡಿಯಲ್ಲಿ ಬಂದು ನೀವು ಚೆಕ್ ಮಾಡ್ಬೋದು. ಈ ಪ್ರಿಂಟ್ ಏನಾದ್ರು ವಾಷಿಂಗ್ ಅಲ್ಲಿ ಏನಾದ್ರು ಹೋಯ್ತು ಅಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ, ಅಷ್ಟು ಗ್ಯಾರಂಟಿ. ಒಂದು ಹಬ್ಬ ಇದೆ, ವರಮಹಾಲಕ್ಷ್ಮಿ ಹಬ್ಬ, ಅದಕ್ಕೋಸ್ಕರ 1005 ಕೊಡೋ ಒಂದು ರೀಸನ್ಗೋಸ್ಕರಾಗಿ ಎಲ್ಲ ಬಟ್ಟೆ ಮೇಲೂ ಸಹ ಗೋಲ್ಡ್ ಪ್ರಿಂಟ್ ಮಾಡ್ಸಿದೀವಿ ಸರ್. ರೈತರಿಗೆ ಅನುಕೂಲ ಆಗ್ಲಿ ಅಂತ ಈ ಒಂದು ಚಿಕ್ಕದಾಗಿ ಒಂದು ಸೆಟಪ್ ಮಾಡಿದೀವಿ ಸರ್. ಇಲ್ಲಿ ಪ್ರೈಸ್ ಏನಪ್ಪಾ ಅಂತಂದ್ರೆ 1000 ರೂಪಾಯಿಗೆ 5 ಸರ್. ಇದು ಫ್ರಂಟ್ ಅಲ್ಲಿ ಎಂಬ್ರಾಯ್ಡರಿ ವರ್ಕ್ ಬರುತ್ತೆ, ರೋಮನ್ ಸಿಲ್ಕ್ ಫ್ಯಾಬ್ರಿಕ್.
1000 ರೂಪಾಯಿಗೆ 5. ಹ್ಞೂ ಹ್ಞೂ ಹ್ಞೂ
ಇದು ಸಹ ಅಷ್ಟೇ ಸರ್, ಮೇಲ್ಗಡೆ ನಿಮಗೆ ಪ್ರಿಂಟ್ ಹೋಗಲ್ಲ. ನೋಡಿ ಸರ್, ಇದು ಯಾವ ತರ ಎಂಬ್ರಾಯ್ಡರಿ ವರ್ಕ್ ಇದೆ ಅಂತಂದ್ರೆ ಸರ್ 1000 ರೂಪಾಯಿಗೆ 4 ಸರ್.
ಚೆನ್ನಾಗಿದೆ ಸರ್ ಇದು.
ಈ ಬಟನ್ ಇಲ್ಲಿ ಆಫೀಸ್ ವೇರ್ ಇರುತ್ತೆ ನೋಡಿ sir, 100% pure cotton sir.
Pure cotton.
Manufacturing ಬಂದು ಬಿಡದಿ 699 ರೂಪಾಯಿ MRP ಇದೆ.
ಹೌದು. ಓಕೆ,
ಬಟ್ ನಾವು ಕೊಡ್ತಾ ಇರೋದು 1000ಗೆ 4 ಸರ್. ಇದು ಸರ್ ಹೌದು.
1000ಗೆ 4.
ಈ ಥರ ಯಾವ ಥರ ಇದೆ ಪ್ರಿಂಟ್ ಹೇಗಿದೆ ನೋಡಿ ಸರ್, ಅಫಿಷಿಯಲ್ ಪ್ರಿಂಟ್ ಸರ್.
ಸಖತ್ತಾಗಿದೆ ಸರ್ ಇದು, ಹೊಸ ಪ್ರಿಂಟು. ಹ್ಞೂ
ಅಂದ್ರೆ ಎಲ್ಲ ಥ್ರೆಡ್ ವರ್ಕ್ ಇದೆ.
ಹ್ಞೂ
ಈ ಪ್ರಿಂಟ್ ಗ್ಯಾರಂಟಿ ಇರುತ್ತೆ ಸರ್, ಪ್ರಿಂಟ್ ಹೋಗಲ್ಲ. M, L, XL, XXL sir, 1000 ರೂಪಾಯಿಗೆ 3.
ಓಕೆ.
ಕಸ್ಟಮರ್ಗೆ ಬಂದಾಗ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕೊಡಲಿಲ್ಲ ಅಂತಂದ್ರೆ ಅಂಗಡಿ ಟೈಮ್ ಬಂತು ಸರ್ ಪ್ರಯೋಜನ.
ಸೊ ಓಕೆ.
ಟಚಬಲ್ ಮೆಟೀರಿಯಲ್ಲು 1000ಕ್ಕೆ 10 + 1 ಫ್ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಒಳ್ಳೆ ಹುಡುಗಿರು ನಮ್ಮ ಕಾಲೇಜ್ ಹುಡುಗಿರು, ಅವ್ರಿಗೋಸ್ಕರಗೆ 500 ರೂಪಾಯಿಗೆ 4 ಟಿ ಶರ್ಟ್ ಕೊಡ್ತಾ ಇದೀವಿ ಸರ್.
500 ರೂಪಾಯಿಗೆ 4.
ಸರ್ ಬಯೋವಾಶು ಅವರು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಈ ಒಂದು ವಿಡಿಯೋನ, ಹಾಗೆ ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಬನ್ನಿ.
ಹ್ಞೂ ಹ್ಞೂ
ನೋಡಿ ಪ್ರೀಮಿಯಮ್ಮು 100% ಕಾಟನ್ ಸರ್. ಇದ್ರ ಪ್ರೈಸ್ ಕೇಳಿದೆ ಸರ್, ತುಂಬ ಖುಷಿ ಪಡ್ತಾರೆ ನಮ್ಮ halaguru ಜನತೆ ಸರ್.
ಹ್ಞೂ ಹ್ಞೂ
1100 ರೂಪಾಯಿಗೆ 3 ಸರ್, 3 ಸೆಟ್ ಸರ್.
1100ಕ್ಕೆ 3 ಸೆಟ್ಟು,
ನೋಡಿ, ಇದು ನನಸು ಬ್ರ್ಯಾಂಡಲ್ಲಿ 999 ರೂಪಾಯಿ sir, umbrella top.
999. Okay.
But ನಮ್ಮ L.R Creation ಹಲಗೂರಲ್ಲಿ ಬರೀ 500 ರುಪೀಸ್, 50% ಆಫರ್ ಕೊಡ್ತಾ ಇದೀವಿ. ಈ ಒಂದು ಕಾಯಿನಲ್ಲಿ ನೋಡಿ ಸರ್, ಇದ್ರ ಮೇಲೆ ನಾನು ಬ್ರ್ಯಾಂಡಲ್ಲಿ ಇನ್ನೂ AJIO ಆ್ಯಪಲ್ಲಿ ಇದನ್ನ ನೀವು ತೆಗೆದು ನೋಡಿದ್ರೆ ಈ ಪ್ರಿಂಟ್ ಎಲ್ಲ ಅಲ್ಲಿ ಸಿಗುತ್ತೆ ಸರ್.
ಹ್ಞೂ ಓಕೆ,
ಯಾವುದೇ ರೀತಿ ನಿಮಗೆ ಗೋಲ್ಡ್ ಪ್ರಿಂಟ್ ಹೋಗಿಲ್ಲ ಸರ್. ಫುಲ್ ಝೂಮ್ ಮಾಡಿ ಕೆಳಗಡೆನೆ ಹಿಡಿದು ತೋರಿಸಿ ಕಸ್ಟಮರ್ಗೆ, ಅಷ್ಟು premium material sir. Old is gold ಅಂತಾರಲ್ಲ ಸರ್, ಅದೇ ಥರ ಮತ್ತೆ ಇವಾಗ ಓಲ್ಡ್ ಗೋಲ್ಡ್ ಆಗ್ಬಿಟ್ಟಿದೆ ಸರ್.
ಕರೆಕ್ಟು.
ಇದ್ರ ಪ್ರೈಸ್ ಬಂದು 1000ಕ್ಕೆ 5 ಸರ್.
1000ಕ್ಕೆ 5 ಬಟ್.
ಫುಲ್ ಥ್ರೆಡ್ ವರ್ಕ್ ನವಿಲಿದ್ದು ನೋಡಿ ಸರ್, ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
1999. ಬಟ್ L.R Creation ಹಲಗೂರಲ್ಲಿ ಸರ್ ಕೊಡ್ತಾ ಇರೋದು 750 ರೂಪಾಯಿಗೆ ಒಂದು ಸೆಟ್ ಕೊಡ್ತಾ ಇದೀವಿ ಸರ್. ನಮ್ಮ L.R Creation ಹಲಗೂರಲ್ಲಿ 1000 ರೂಪಾಯಿಗೆ 5 ಲೆಗಿನ್ಸ್ ಕೊಡ್ತಾ ಇದೀವಿ ಸರ್. ಸರ್ ಹೌದು, ಸಿಂಬರ್ ಲೆಗಿನ್ಸು ಬೇರೆ ಕಡೆ 400 500 ಎಲ್ಲ ಮಾರ್ತಾರೆ.
ಹಾಂ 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 ಕರೆಕ್ಟು.
ನಮ್ಮಲ್ಲಿ 4ಕ್ಕೆ 1000 ರೂಪಾಯಿ ಸರ್.
4.
ಬರೀ 600ಗೆ plus sizes, 4XL, 5XL, 6XL ವರೆಗೂ ಸರ್.
Okay ಓಕೆ
2999.
ಓಕೆ.
ಬಟ್ ನಮ್ಮ L.R Creation ಕೊಡ್ತಾ ಇರೋದು ಬರೀ 600 ರೂಪಾಯಿಗೆ ಸರ್.
ಜಸ್ಟ್ 600 ರೂಪಾಯಿ ಕೊಡ್ತಾ ಇದ್ದೀರಾ, 3000 MRP ಇದ್ರು ಕೂಡ.
ಹೌದು ಸರ್, ಹೌದು. ಇಲ್ಲಿ ನೋಡಿ ಸರ್, ಹೌದು ಹೌದು, ಇಲ್ಲಿ ನೋಡಿ ಮಾತ್ರ ಸೈಜೇ ಸಿಗ್ತಲ್ಲ ನನಗೆ, ಎಲ್ಲೂ ಸಿಗ್ತಲ್ಲ ಅನ್ನೋರು ಖಂಡಿತವಾಗ್ಲೂ L.R Creation Halagur branch ಬನ್ನಿ ಸರ್. ಇಲ್ಲಿ ನೋಡಿ ಸರ್, 799 ಇದೆ.
ಹ್ಞೂ ಹ್ಞೂ ಚೆನ್ನಾಗಿ. ಹ್ಞೂ ಹ್ಞೂ
ಬಟ್ L.R Creation ಅಲ್ಲಿ 3 ಟಾಪ್ ತಗೋಬೇಕು, 1000 ಸರ್.
1000ಕ್ಕೆ 3 ಕೊಡ್ತಾ ಇದ್ದೀರಾ.
1000 ರೂಪಾಯಿಗೆ 3, 330 ರೂಪಾಯಿ ಬಿತ್ತು ಸರ್ ಅಲ್ಲಿಗೆ.
ಬಟ್ಟೆ ತಗೊಳಕ್ ಮುಂಚೆ ಕ್ವಾಲಿಟಿ ಚೆಕ್ ಮಾಡಿ, ಕ್ವಾಲಿಟಿ ಚೆಕ್ ಮಾಡಿ, ಕ್ವಾಲಿಟಿ ಪ್ರೀಮಿಯಂ ಎಲ್ಲ ಚೆನ್ನಾಗಿದೆ ಅಂತಂದ್ಮೇಲೆ ಆಮೇಲೆ ಬಟ್ಟೆ ತಗೊಂಡೋಗಿ.
ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಯಾರ್ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ಸೊ ನನ್ನ ಚಾನಲಲ್ಲಿ ನಿಮಗೆ ಯೂಶಲಿ ಹೋಲ್ಸೇಲು, ರಿಟೇಲು ಈ ಥರ ಕ್ಲಾತ್ಸ್ ರಿಲೇಟೆಡ್ ವಿಡಿಯೋ ಬರ್ತಾನೆ ಇರುತ್ತೆ. ಸೊ ಸುಮಾರು ನಂದು L.R Creations video ಕೂಡ ನೋಡಿದ್ದೀರಾ. ಸೊ ಇವತ್ತು ಒಂದು L.R Creations ಹೊಸ ಬ್ರಾಂಚ್ ಓಪನ್ ಆಗಿದೆ. ಸೊ halaguru. ಸೊ ಇದು ಬಂದ್ಬಿಟ್ಟು ಒಂದು ಹೋಬಳಿ. ಸೊ ಇನ್ನೊಂದು ಹೊಸ ಬ್ರಾಂಚು ಹೋಬಳಿ ಲೆವೆಲಲ್ಲಿ ಆಗಿದೆ. ಸೊ ಈ ಬ್ರಾಂಚ್ ಮಾಡ್ಲಿಕ್ಕೆ ಉದ್ದೇಶ ಬಂದ್ಬಿಟ್ಟು, ಸೊ ಹೋಬಳಿ ಸರೌಂಡಿಂಗ್ ಅಲ್ಲಿ ಸುಮಾರು ಒಂದು 50-60 ಹಳ್ಳಿಗಳಿದೆ. ಸೊ ಹಳ್ಳಿಯಲ್ಲಿ ತುಂಬ ಜನ ರೈತರು ಇರ್ತಾರೆ. ಎಸ್ಪೆಷಲಿ ಅವರು ಏನಾದರೂ ಒಂದು ಕ್ಲಾತು, ಕ್ವಾಲಿಟಿ ಕ್ಲಾತ್ ತೊಗೋಬೇಕಂದ್ರೆ ಬೆಂಗಳೂರಿಗೆ ಹೋಗಬೇಕು. ಸೊ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಅವರು ಒಂದು ಪ್ರೀಮಿಯಂ ಕ್ವಾಲಿಟಿ ಬಟ್ಟೆ ಹಾಕಲಿ ಒಂದು ಕಮ್ಮಿ ರೇಟಲ್ಲಿ ಅಂತ ಉದ್ದೇಶದಿಂದ ಈ ಒಂದು ಹಲ್ಗೂರಲ್ಲಿ ಬ್ರಾಂಚ್ ಓಪನ್ ಮಾಡಿದ್ದಾರೆ. ಸೊ ಬನ್ನಿ ಹೋಗೋಣ. ಸೊ ಈ halaguru ಬ್ರಾಂಚಲ್ಲಿ ಏನೇನು ಆಫರ್ಸ್ ಇದೆ, ಸೊ ಏನೇನು ಪ್ರೈಸಿಂಗ್ ಇರುತ್ತೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. Sir, Srinivas sir, ಏನ್ ಸರ್ ಬೆಂಗಳೂರಿಂದ ಇಷ್ಟು ದೂರ 70 ಕಿಲೋಮೀಟರ್ halaguru ಬಂದ್ಬಿಟ್ಟಿದ್ದೀರಾ?
Sir ಹೇಳಿ ಸರ್. ಸರ್, ಜನ ಪ್ರೀತಿಯಿಂದ ಕರೆದ್ರೆ ಅವ್ರು ಎಷ್ಟು ದೂರ ಕರೆದು ಸಹ ಬರ್ತೀನಿ ಸರ್. ಅವ್ರು ಎಷ್ಟೇ ದೂರ ಇರಲಿ ಅಷ್ಟು ದೂರದವರೆಗೂ ಬ್ರಾಂಚೆಸ್ ಕೊಡ್ತೀವಿ. ಯಾಕೆಂದರೆ ಜನ ಇಂಪಾರ್ಟೆಂಟ್ ಸರ್. ನಾವು ಯಾವಾಗಲೂ ಸಹ ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು ಬರೀ ಬ್ಯಾಂಗ್ಳೂರು ಸಿಟೀಸ್ಗಳು ಮತ್ತು ಮೇನ್ ರೋಡ್ಗಳು ಟಾರ್ಗೆಟ್ ಮಾಡ್ತಾ ಇದೀವಿ. ಒಂದು ಖುಷಿ ಏನಪ್ಪ ಅಂತಂದರೆ ಹಲಗೂರಲ್ಲಿ LR creation ಮಾಡೋಕ್ಕೆ ಖುಷಿ ಏನು ಅಂತಂದರೆ, LR creation ಉಟ್ಕೊಂಡಿದ್ದು ಹೋಬ್ಳಿಲಿ ಸರ್, ಬಿಡದಿ ಹೋಬ್ಳಿ, ಅದು ಸಹ ಹೋಬ್ಳಿ.
ಹೌದು,
ಇವತ್ತು ಒಂದು ಬ್ರ್ಯಾಂಚ್ ನಮ್ಮದು ಎಲ್ಲ ತಾಲೂಕು ಮಟ್ಟ ಮೀರಿ ಒಂದು ಹೋಬಳಿ ಮಟ್ಟದಲ್ಲಿ ಒಂದು LR creation ಇನ್ನೊಂದು ಬ್ರಾಂಚ್ ಆಗ್ತಾದೆ ಅಂದರೆ ತುಂಬ ಖುಷಿ. ಅದು ಹೋಬಳಿ halaguru.
ಓಕೆ.
ಸ್ಪೆಷಲ್ ಏನು ಅಂತಂದರೆ ತುಂಬ ಮಾರ್ಕೆಟ್ ರೋಡಲ್ಲೇ ಇದು ಒಂದು ಶಾಪು ಫಸ್ಟ್ ಫ್ಲೋರಲ್ಲಿ ಮಾಡಿದ್ದೀವಿ. ಹಲಗೂರಲ್ಲಿ ಇನ್ನೊಂದು ರೀಸನ್ ಏನಕ್ಕಪ್ಪ ಮಾಡೋಕ್ಕೆ ಅಂತಂದರೆ, ಟೋಟಲ್ ಸುತ್ತ ಸರೌಂಡಿಂಗ್ 50 ಹಳ್ಳಿ ಇದೆ ಸರ್. ಪಾಪ ರೈತರು ಇರ್ತಾರೆ. ಇವಾಗ ನಡೀತಾರೊಂದು ಕಾಲ ಬಂದು ಬಿತ್ತನೆ ಕಾಲ, ಮತ್ತು ಕಟಾವು ಕಾಲ ಬರುತ್ತೆ ಸಂಕ್ರಾಂತಿಗೆ. ಇವಾಗ ಪಾಪ ಕಾಲೇಜ್ ಹುಡುಗಿರು ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಅವ್ರನ್ನ ಕರ್ಕೊಬಂದು ಬೆಂಗಳೂರು ಬಂದು ತೊಗೊಳಕ್ಕಾಗಲ್ಲ ಬಟ್ಟೆನ. LR creation videos ನೋಡ್ತಾ ಇರ್ತಾರೆ ಪಾಪ ತುಂಬ ಜನ. ಅಲ್ಲಿವರೆಗೆ ಬರೋಕ್ಕೆ ತೊಂದರೆ ಆಗುತ್ತೆ. 70 ಕಿಲೋಮೀಟ್ರ್ ಒಂದು ಹೆಣ್ಮಗಳು ಬಂದು ಮತ್ತೆ ವಾಪಸ್ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡೋಣ ಅಂತ ಅಂದ್ಬಿಟ್ಟು ರೈತರಿಗೆ, ಅವರು ತುಂಬ ಬ್ಯುಸಿ ಇರ್ತಾರೆ ಸರ್. ರೈತರು ಆ್ಯಕ್ಚುಲಿ ಬಿಸ್ನೆಸ್ ಮ್ಯಾನ್ ಎಲ್ಲ ಬ್ಯುಸಿ ಇರೋದು, ರೈತರು ತುಂಬ ಬ್ಯುಸಿ ಇರ್ತಾರೆ. ಅವ್ರಿಗೊಂದು ಅನುಕೂಲ ಆಗಲಿ ಅಂತ ಅನ್ನೋದಕ್ಕೋಸ್ಕರಾಗಿ ಬಸವರಾಜ್ ಸರ್ ತುಂಬ ದಿವಸದಿಂದ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಸರ್ ನಾನು ಹಲಗೂರಲ್ಲಿ ಏನಾದ್ರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಹಲಗೂರಲ್ಲಿ ಏನಾದ್ರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ. ಅವರು ಅದಕ್ಕೋಸ್ಕರ ಅವರು ತುಂಬ ಫೋರ್ಸ್ ಕೊಟ್ಟು ಇದಕ್ಕೋಸ್ಕರವಾಗಿ ರೈತರಿಗೆ ಅನುಕೂಲ ಆಗಲಿ ಅಂತ ಈ ಒಂದು ಚಿಕ್ಕದಾಗಿ ಒಂದು ಸೆಟಪ್ ಮಾಡಿದ್ದೀವಿ ಸರ್. ಇಲ್ಲೇ halaguru ಜನತೆ ಯಾವ ಥರ ಸಪೋರ್ಟ್ ಕೊಡ್ತೀರಾ ನಾನು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ನಂದು ಏನು ವೀಡಿಯೋಸ್ ಇದೆ, ಏನು ಹೇಳಿದ್ದೀನಿ ಅದ್ರ ಪ್ರಕಾರ ನಡ್ಕೊಂಡಿದ್ದೀನಿ. ನೀವು halaguru ಜನತೆ ಸಪೋರ್ಟ್ ಕೊಡಿ, ನಾನು ಇನ್ನೂ ಓಪನ್ ಅಪ್ ಮಾಡ್ತೀನಿ. ರೈಟು ಎಷ್ಟು ಕಮ್ಮಿ ಆಗುತ್ತೆ ಅಂದರೆ ಅಷ್ಟು ಕಮ್ಮಿ ಕೊಡ್ತೀವಿ. ಇದೇ ಒಂದು ಅಂಗಡಿಲಿ ಇನ್ನೊಂದು ವಾರದಲ್ಲಿ 500 ರೂಪಾಯಿಗೆ 4 ಕಿಡ್ಸ್ ಟೀ ಶರ್ಟ್ಸ್ ಕೊಡ್ತಾ ಇದ್ದೀವಿ. 60 ರೂಪಾಯಿಗೆ ಟೀ ಶರ್ಟ್ ಕೊಡ್ತೀವಿ. ಇದೆಲ್ಲ ಯಾವ ಥರ ಇರುತ್ತೆ ಅಂದರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ, ಆ ರೇಂಜಲ್ಲಿ ಇರುತ್ತೆ. ಈಗ ಒಂದೊಂದಾಗಿ ನಾನು ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಫಸ್ಟ್ ಸ್ಪೆಷಲ್ ಐಟಮ್ ಏನು ಅಂತಂದರೆ, halaguru ಓಪನ್ ಡೇಗೆ 2.25 ಮೀಟ್ರು ಪಕ್ಕಾ ವೇಲ್ ಬರುತ್ತೆ. ಯಾವುದೇ ರೀತಿ ಚೋಲ್ ಸೈಜ್ ಬರಲ್ಲ. ಎಲ್ಲ ಕಡೆ 100 ರೂಪಾಯಿ ಮಾರ್ತಾ ಇದ್ದಾರೆ. ಈ ಕಡೆ ಸರೌಂಡಿಂಗು ನಾನು ಎಲ್ಲ ಅಂಗಡಿಲೂ ಸಹ ರೇಟ್ ಕೇಳಿದ್ದೀನಿ. ಬಟ್ ನಮ್ಮ LR ಕ್ರಿಯೇಷನಲ್ಲಿ 100 ರೂಪಾಯಿಗೆ 3 ಕೊಡ್ತಾ ಇದ್ದೀವಿ. ಅದೇನು ಒಂದು ಎರಡು ಕಲರ್ ಲಾಟ್ ತರ್ತಾ ಇಲ್ಲ. ನೋಡಿ ಸರ್, ಇಲ್ಲಿ ಇಷ್ಟು ಕಲರ್ಸ್ ಇದೆ. 2 ಕಲರು, 3 ಕಲರು, 4 ಕಲರ್. ನೋಡಿ ಸರ್, ಇಷ್ಟು ಕಲರ್ಸ್ ಇದೆ. ಎಲ್ಲ 2.25 ಮೀಟ್ರು. ಒಂದೊಂದು ದಯವಿಟ್ಟು ತಗೋಬಿಡಿ, ಯಾಕೆಂದ್ರೆ ಈ ಆಫರ್ ಬಸವರಾಜ್ ಅವರು ತುಂಬ ಕೇಳಿ ಪಡ್ಕೊಂಡಿರೋಂಥ ಆಫರು. ನಮ್ಮೂರು ಜನತೆಗೆ ನಾನು 3 ಕೊಡಲೇಬೇಕು ಸರ್ ಅಂತ ಒಂದು ಉದ್ದೇಶಕ್ಕೋಸ್ಕರಾಗಿ 100 ರೂಪಾಯಿಗೆ 3 ವೇಲ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ವರ್ಕೌಟ್ ಇಲ್ಲ ಪಾಪ. ಯಾಕೆ ಅಂತಂದರೆ ಸರ್, ನಮ್ಮೂರು, ನಾನು ಹುಟ್ಟಿರೋ ಬೆಳೆದಿರೋ ಊರು. ಫಸ್ಟ್ ಡೇ ನನಗೆ ಒಂದು ವೀಕ್ ಲಾಸ್ ಆದರೂ ಪರವಾಗಿಲ್ಲ ಸರ್, ನಾವು ವೇಲ್ ಇದೇ ರೇಟಿಗೆ ಕೊಡಬೇಕು ನೀವು.
100 ರೂಪಾಯಿಗೆ 3.
ಹೌದು ಸರ್, ಹೌದು. ಅವರು ಒಂದು ಪ್ರೆಷರ್ಗೋಸ್ಕರಾಗಿ ಇವ್ರು ಮಾಡಿದಂಥ ಪ್ರೆಷರಿಂದ ಎಲ್ಲ ನಮ್ಮ LR creation ಬ್ರಾಂಚಲ್ಲಿ 100 ರೂಪಾಯಿಗೆ 3 ವೇಲ್ನ ಬಿಡ್ತಾ ಇದೀವಿ sir.
Okay sir, super.
Sir ಇವಾಗ ವೇಲ್ ನೋಡಿದ್ರಿ ಸರ್, ಇನ್ನೊಂದು ಸ್ಪೆಷಲ್ ಐಟಮು halaguru ಜನತೆಗೋಸ್ಕರವಾಗಿ. ಹೆಂಗಿರು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ ಅಲ್ವಾ ಸರ್, ಅದಕ್ಕೋಸ್ಕರವಾಗಿ ಎಲ್ಲ ಈ ಸರಿ ಏನು L.R Creation ಏನು ಟಾಪ್ಸ್ಗಳು ಬಂದಿದೆ ಎಲ್ಲ ಗೋಲ್ಡ್ ಪ್ರಿಂಟ್ ಸರ್. ಈ ಗೋಲ್ಡ್ ಪ್ರಿಂಟ್ ಯಾವುದೇ ಕಾರಣಕ್ಕೂ ಹೋಗಲ್ಲ ಸರ್. ನೋಡಿ ಸರ್, ಈ ಒಂದು ಸ್ಲೀವ್ ಹತ್ರನೂ ಸಹ ಗೋಲ್ಡ್ ಪ್ರಿಂಟ್ ಮಾಡಿದೀವಿ. ಇದು ಸರ್ ನಿಮಗೆಲ್ಲ ಡೌಟ್ ಬರ್ತಾ ಇದೆ ವೀಕ್ಷಕರಿಗೆ, ಏನಪ್ಪ ನಾನು ಸುಮಾರು ಅಂಗಡಿಲಿ ತೊಗೊಂಡಿದ್ದೇನೆ, ಇವನೇನು ಸುಳ್ಳು ಹೇಳ್ತಾ ಇದ್ದಾನ ನಿಜ ಹೇಳ್ತಾ ಇದ್ದಾನ ಅಂತ. ಖಂಡಿತವಾಗ್ಲೂ ನಮ್ಮ ಅಂಗಡಿಲಿ ಬಂದು ನೀವು ಚೆಕ್ ಮಾಡ್ಬೋದು. ಈ ಪ್ರಿಂಟ್ ಏನಾದ್ರು ವಾಷಿಂಗಲ್ಲಿ ಏನಾದ್ರು ಹೋಯ್ತು ಅಂದರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ, ಅಷ್ಟು ಗ್ಯಾರಂಟಿ. ಇದ್ರ ಪ್ರೈಸ್ ಏನಪ್ಪ ಅಂತಂದ್ರೆ 1000 ರೂಪಾಯಿಗೆ 5 ಸರ್ ಇದು.
1000 ರೂಪಾಯಿಗೆ 5.
ಹೌದು ಸರ್. ಈ ಸರ್ ಏನಂದ್ರೆ ಸ್ಪೆಷಲ್ ಗೋಲ್ಡಲ್ಲಿ ಏನಕ್ಕೆ ಮಾಡ್ಸಿದೀವಿ ಅಂದರೆ, ಒಂದು ಹಬ್ಬ ಇದೆ ವರಮಹಾಲಕ್ಷ್ಮಿ ಹಬ್ಬ, ಅದಕ್ಕೋಸ್ಕರವಾಗಿ 1005 ಕೊಡೋ ಒಂದು ರೀಸನ್ಗೋಸ್ಕರಾಗಿ ಎಲ್ಲ ಬಟ್ಟೆ ಮೇಲೂ ಸಹ ಗೋಲ್ಡ್ ಪ್ರಿಂಟ್ ಮಾಡ್ಸಿದೀವಿ ಸರ್.
ಓಕೆ.
ಅಂದರೆ ಬಂದವರು ಎಲ್ಲ ಕ್ರಿಯೇಷನ್ಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು ಸರ್, ಇದು ತಗೋಬೇಕಾ ಅದು ತಗೋಬೇಕಾ ಅದು ತಗೋಬೇಕಾ ಇದು ತಗೋಬೇಕಾ ಅಂತ.
ಹ್ಞೂ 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 ಓಕೆ.
ಆ ಥರ ಕಲರ್ಸು ಆ ಥರ ಬಟ್ಟೆಗಳು ಕೊಡ್ತೀವಿ.
ಹ್ಞೂ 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 ಸೊ ಯಾವ ತೊಗೊಂಡ್ರು ಗೋಲ್ಡ್ ಪ್ರಿಂಟ್ ಇದ್ರು ಕೂಡ ಯಾವ ಬೇಕಾದ್ರೂ ತೊಗೋಬೋದು ಆಪ್ಷನ್ನು.
1000 ರೂಪಾಯಿಗೆ 5 ಸರ್ ಇದು. ಸರ್ ಯಾವ್ದಾದ್ರು ತಗೊಳ್ಳಿ ಸರ್, ಜಸ್ಮಿತಾ ಬ್ರ್ಯಾಂಡಲ್ಲಿ 1000 ರೂಪಾಯಿಗೆ 5.
ಹ್ಞೂ ಹ್ಞೂ
ಪ್ರಿಂಟ್ ಏನಾದ್ರು ಹೋಯ್ತಾ ಸರ್, ಏನು ಮಾತಾಡೋದು ಬೇಡ ಸರ್, ತಂದು L.R Creation ವಾಪಸ್ ಕೊಟ್ಬಿಟ್ಟು ಬೇರೆ ಪೀಸ್ ತೊಗೊಂಡೋಗ್ಬಿಡಿ ಸರ್.
Super sir.
ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ ನೋಡಿ. ನೀವು ಇದೇ ಥರ ಟಾಪ್ಗಳನ್ನ ನೀವು ನಿಮ್ಮ ಊರುಗಳಲ್ಲಿ ಇರೋಂಥ ಅಂಗಡಿಗಳಲ್ಲಿ 300 ರೂಪಾಯಿ 400 ರೂಪಾಯಿ ಕೊಟ್ಟು ತೊಗೊಂಡಿರ್ತೀರಾ. ಇವಾಗ ಅದೆಲ್ಲ ಅವಕಾಶ ಇಲ್ಲ. ಬೆಂಗಳೂರಲ್ಲಿ 1000ಕ್ಕೆ 5 ಹೋಗಿ ಅಷ್ಟು ದೂರ ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ನಿಮ್ಮ ಹಲಗೂರಲ್ಲೇ L.R Creation launch ಆಗಿದೆ, ನೀವು ಇವಾಗ ಹಲಗೂರಲ್ಲೇ ಬಂದು ತಗೋಬೋದು. ಈ ಒಂದು ಪ್ರಿಂಟು ಸಮೇತನೂ ಸರ್ ನಿಮಗೆ ವಾಷಿಂಗಲ್ಲಿ ಹೋಗೋದಿಲ್ಲ ಸರ್.
ಓಕೆ.
ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನೀವು ನೋಡಿರ್ಬೋದು, ಕಾಯಿನ್ ತೊಗೊಂಡು ಉಜ್ಜಿದ್ದೀವಿ, ಕಾಯಿನ್ ತೊಗೊಂಡು ಉಜ್ಜಿದ್ದೀವಿ. ಆ ರೇಂಜ್ಗೆ ನಾವು ಮೆಟೀರಿಯಲ್ನ ಮೇಂಟೈನ್ ಮಾಡ್ತೀವಿ. 1000ಗೆ 5 ನೋಡಿದ್ರೆ ಇವಾಗ ನೆಕ್ಸ್ಟ್ ಬಂದು 1000ಗೆ 4 ಸರ್. ಇದು ಏನು ಸ್ಪೆಷಲ್ 1000ಗೆ 4 ಅಂತ ನೀವು ಕೇಳ್ಬೋದು ಸರ್.
1000ಗೆ 4.
ಫ್ರಂಟಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ಸರ್.
ಓಕೆ.
ಇಲ್ಲಿ ನೋಡಿ ಸರ್, ಫ್ರಂಟಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ರೋಮನ್ ಸಿಲ್ಕ್ ಫ್ಯಾಬ್ರಿಕ್.
ಹ್ಞೂ ಹ್ಞೂ ಹ್ಞೂ
ಇದು ಸಹ ಅಷ್ಟೇ ಸರ್, ಮೇಲ್ಗಡೆ ನಿಮಗೆ ಪ್ರಿಂಟ್ ಹೋಗಲ್ಲ ಸರ್.
ಸಿಲ್ಕಾ ಸರ್ ಇದು?
ಹೌದು, silk material sir, with pocket sir.
Okay.
ಇದು 1000ಗೆ 4 sir, with pocket sir, full premium material.
ಓ, ವಿತ್ ಪಾಕೆಟ್ ಬರುತ್ತೆ. ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಓಕೆ,
ನಿಮಗೆ ಪಾಕೆಟ್ಗೆ ಕೆಲವರು ಏನು ಮಾಡ್ತಾರೆ, ಬೇರೆ ಬಟ್ಟೆ ಹಾಕ್ಬಿಡ್ತಾರೆ. ನಮ್ದು ಆ ಥರ ಇಲ್ಲ ಸರ್, ಎಲ್ಲ ಜಿನಿಯನ್ ಮೆಟೀರಿಯಲ್. ಯಾಕೆಂದ್ರೆ ಇವತ್ತು ಏನಾದ್ರು L.R Creation ಈ ಲೆವೆಲ್ಗೆ ಏನಾದ್ರು ಸದ್ ಮಾಡಿದೆ ಅಂತಂದ್ರೆ ಅದಕ್ಕೆ ಕಾರಣ ವಿಡಿಯೋ ನೋಡ್ತಾರಂತ ವೀಕ್ಷಕರು, ಅವ್ರ ಆಶೀರ್ವಾದ. ನೋಡಿ ಸರ್, ಇದು ಯಾವ ಥರ ಎಂಬ್ರಾಯ್ಡ್ರಿ ವರ್ಕ್ ಇದೆ ಅಂತಂದ್ರೆ ಸರ್ 1000 ರೂಪಾಯಿಗೆ 4 ಸರ್.
ಚೆನ್ನಾಗಿದೆ ಸರ್ ಇದು.
ಈ ಬಟ್ಟೆನ ಇಲ್ಲಿ ಒಂದ್ ಕಡೆ ನಾವು ಹೆಸರುಗಳು ಹೇಳಲ್ಲ, 350 400 ರೂಪಾಯಿ ಇರುತ್ತೆ, ಬಟ್ 1000 ರೂಪಾಯಿಗೆ 4.
ಹ್ಞೂ ಹ್ಞೂ
ದಯವಿಟ್ಟು ಇವಾಗ ಯಾರ್ಯಾರು ನೋಡ್ತಾ ಇರೋ ಒಂದು ವಾರದಲ್ಲಿ ಸಪೋಸ್ ಬೆಂಗಳೂರಲ್ಲಿ ಇರೋರು ನಿಮ್ಮ ರಿಲೇಷನ್ ಈ ಕಡೆ halaguru ಸರೌಂಡಿಂಗು, ಮಳವಳ್ಳಿ ಮತ್ತೆ ಈ ಕಡೆ ಯಾರು ಇದ್ರೆ ಖಂಡಿತವಾಗ್ಲೂ ಶಾಪ್ಗೆ ಒಂದ್ಸರಿ ವಿಸಿಟ್ ಮಾಡಿ. ನೀವೇ ನೆಕ್ಸ್ಟ್ ಹೇಳ್ತೀರಾ ಖಂಡಿತವಾಗ್ಲೂ L.R Creation ಅಲ್ಲಿ ಏನು ಹೇಳಿದ್ದಾರೆ ಅದೇ ಥರ ನಡ್ಕೊಂಡಿದ್ದಾರೆ ಅಂತ.
ಓಕೆ, ಚೆನ್ನಾಗಿದೆ.
ನೋಡಿ ಸರ್, ಕಲರ್ಸ್ ಎಷ್ಟು ಅಂತ ಅಂದ್ರೆ ಬೇಜಾರಾಗ್ಬಿಡ್ಬೇಕು ಸರ್ ಬರೋರು ಕಸ್ಟಮರು.
ಯಾವ ಚೂಸ್ ಮಾಡಬೇಕು ಅಂತ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ.
ಯಾವ ಚೂಸ್ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡ್ಬೇಕು, ಅಯ್ಯೋ ಇತ್ತು ಕೂಡ ಇತ್ತು ತಗೊಳ್ಳೋದ ಇತ್ತು ತಗೊಳ್ಳೋದ ಇತ್ತು ತಗೊಳ್ಳೋದ ಅಂತ.
ಓಕೆ.
ನೋಡಿ ಸರ್, ಇಷ್ಟು ವೆರೈಟಿ ಬಂದಿದೆ ಸರ್. ಇದು 1000ಗೆ 4 ಸರ್.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸ್ಪೆಷಲ್ ಸಿಲ್ಕ್ ಐಟಮ್ ಏನಕ್ಕೆ ಮಾಡಿದೀವಿ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಸರ್.
ಹಬ್ಬ ಬಂತಲ್ವಾ ಅದಕ್ಕೆ.
ಹಬ್ಬ ಬಂತಲ್ಲ ಸರ್, ಹೆಣ್ಮಕ್ಳು ಚೆನ್ನಾಗಿ ಹಾಕೊಂಡು ಓಡಾಡಿದ್ರೆ ಇನ್ನೊಬ್ರು ಕೇಳ್ತಾರೆ ಎಲ್ಲಿ ತಗೊಂಡೆ ಅಂತ. ಆವಾಗಲ್ವ ಸರ್ ನಮ್ಮ ಅಂಗಡಿಗೆ ಗೊತ್ತಾಗೋದು ಇಲ್ಲಿ ತಗೊಂಡೆ ಅಂತ.
ಕರೆಕ್ಟು.
ಅದಕ್ಕೋಸ್ಕರ ಸರ್ ಇವಾಗ 1004 ಸಿಲ್ಕಲ್ಲಿ ನೋಡಿದ್ರೆ ಇನ್ನು ಕೆಲವರು ಕಾಟನ್ ಕೇಳ್ತಾರೆ, ಒಂದು ಸ್ವಲ್ಪ ಪ್ರೀಮಿಯಂ ಬೇಕಪ್ಪ ನನಗೆ, ಕಾಟನ್ ಬೇಕು ರಿಯಾನ್ ಬೇಕು ಅಂತ.
ಕಾಟನ್. ಹ್ಞೂ ಹ್ಞೂ
ಅವ್ರಿಗೂ ಸಹ ಬಿಡಲ್ಲ ಸರ್.
ಆಫೀಸ್ ವೇರ್ ಇರುತ್ತೆ ನೋಡಿ sir. 100% pure cotton sir, pure cotton.
Pure cotton.
ಈ ಕಾಟನಲ್ಲಿ ಏನು ಸರ್ ಡೌಟ್ ನಿಮಗೆ?
Okay.
ಇದರಲ್ಲಿ ಏನಾದ್ರು ಪ್ರಿಂಟ್ ಹೋಗುತ್ತಾ? ಇಲ್ಲ ಸರ್, L.R Creation ಅಂದರೆ ಗ್ಯಾರಂಟಿ. ಇಲ್ಲಿ ನೋಡಿ ಸರ್, ಈ ಪ್ರಿಂಟ್ ಸಮೇತನೂ ನಿಮ್ಗೆ ಹೋಗಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಇದ್ರ ಪ್ರೈಸ್ ಬಂದು ನೋಡಿ ಸರ್, ಇದು L.R Creation ಏನಾದ್ರು ಸ್ಟ್ಯಾಂಡ್ ಆಗಿದೆ ಅಂತಂದರೆ ಅದಕ್ಕೆ ನನಸು ಬ್ರ್ಯಾಂಡೇ ಕಾರಣ.
ಹ್ಞೂ
ನೋಡಿ, ಮ್ಯಾನುಫ್ಯಾಕ್ಚರಿಂಗ್ ಬಂದು ಬಿಡದಿ 699 ರೂಪಾಯಿ MRP ಇದೆ.
ಹೌದು. ಓಕೆ.
ಬಟ್ ನಾವು ಕೊಡ್ತಾ ಇರೋದು 1000ಗೆ 4 ಸರ್. ಇದು ಸರ್ 1000ಗೆ 4, full premium material sir.
1000ಗೆ 4. Okay.
ಏನಕ್ಕೆ ಇದು ಇಷ್ಟೊಂದು ಫುಲ್ ಪ್ರೀಮಿಯಂ ಮೆಟೀರಿಯಲ್ ಅಂತ ಯಾವ ಥರ ಹೇಳ್ತೀರಾ ಸರ್ ನೀವು ಅಂತ? ಸರ್ ಖಂಡಿತವಾಗ್ಲೂ ಏನು ಮಾಲ್ಗಳಲ್ಲಿ ಬೆಂಗಳೂರಾಗಲಿ ದಿಲ್ಲಿ ಆಗಲಿ ಎಲ್ಲಿ ಏನು ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದಾರೆ ಅದೇ ಮೆಟೀರಿಯಲ್ನ ಈ ನನಸು ಬ್ರ್ಯಾಂಡ್ಗೆ ಯೂಸ್ ಮಾಡ್ತೀವಿ ಸರ್.
ಹ್ಞೂ ಓಕೆ. ಸೊ ಬ್ರ್ಯಾಂಡೆಡ್ ಕಂಪನಿಯವ್ರು ಏನು ಯೂಸ್ ಮಾಡ್ತಾರೆ ಅದನ್ನು ಯೂಸ್ ಮಾಡ್ತಾ ಇದ್ದೀರಾ.
ಖಂಡಿತ ಖಂಡಿತ ಖಂಡಿತ. ಅಂದರೆ ಫುಲ್ಲು ಫ್ರೀ ಪ್ರೀಮಿಯಂ ಬರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗ್ಲೂ ಯಾರು ನೋಡ್ತಾ ಇರೋರು ಏನಾರು ಆನ್ಲೈನ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾರೆ ಅಂತ ನಂಬರ್ಗೆ ಫೋನ್ ಮಾಡಿ. ಖಂಡಿತವಾಗ್ಲೂ ಎಕ್ಸ್ಟ್ರಾ ಕೊರಿಯರ್ ಚಾರ್ಜಸ್ ತಗೊಂಡು ನಿಮ್ಮ ಊರಿಗೆ ಇವರು ತಲುಪಿಸೋಂಥ ವ್ಯವಸ್ಥೆ ಮಾಡ್ತಾರೆ.
ಓಕೆ ಸರಿ.
ಇದ್ರ ಸೈಜ್ ಬಂದು S, M, L, XL, XXL, XXXL ವರೆಗೂ ಬರುತ್ತೆ.
ಓಕೆ.
ಸುಮಾರು ಜನ ಈ ವಿಡಿಯೋ ಏನು ನೋಡ್ತಾ ಇದ್ರೆ ಈ ಚಾನಲ್ಸ್ನ ದಯವಿಟ್ಟು ಇಲ್ಲಿವರೆಗೆ L.R Creation ಅವರಿಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡ್ಕೊಂಡು ಬೆಳೆಸಿದ್ದೀರಾ ಅದೇ ಥರ ಈ ಒಂದು halaguru ಬ್ರಾಂಚಸ್ ನೀವು ಬೆಳೆಸಬೇಕು ಅಂತ ತಮ್ಮ ಹತ್ರ ಎಲ್ಲ ಕೇಳ್ಕೊತೀನಿ. ಹಾಗೆ ಸರ್ ಇನ್ನೊಂದು ಸ್ಪೆಷಲ್ ಐಟಮ್ ಏನು ಅಂತಂದರೆ ಇವಾಗ ಕಾಲರ್ ನೆಕ್ ತುಂಬ ಟ್ರೆಂಡ್ ಆಗ್ಬಿಟ್ಟಿದೆ sir.
Collar neck. Okay.
Collar neck full button ಬರುತ್ತೆ.
ಹ್ಞೂ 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 ಓಕೆ, ಫುಲ್ ಬಟನ್ ಇದೆ.
ಫುಲ್ ಬಟನ್ ಬರುತ್ತೆ ಸರ್ ಕಾಲರ್ ನೆಕ್. ಇನ್ನನ್ನೆಲ್ಲ ಕೆಲವರು ಏನು ಮಾಡ್ತಾರೆ, ಅಂಬ್ರೆಲಾ ಸೈಡ್ ಕಟ್ ಅಂತ ಅಂದ್ಬಿಟ್ಟು ಬೇರೆ ರೇಟ್ ತಗೋತಾರೆ.
ಓಕೆ.
ಬಟ್ ನಮ್ಮ L.R Creation ಆ ಥರ ಇಲ್ಲ ಸರ್. ನಾವು 6 ಬಟನ್ ಹಾಕಿದ್ದೀವಿ, ಜಾಸ್ತಿ ದುಡ್ಡು ಆ ಥರ ಇಲ್ಲ ಸರ್. ಇದು ಸರ್ 1000 ರೂಪಾಯಿಗೆ 4 ಸರ್.
1000 ರೂಪಾಯಿ 4.
ಹೌದು ಸರ್, ಹೌದು. ಅಂದರೆ ಬರೋ ಕಸ್ಟಮರ್ಗೆ ಜಾಸ್ತಿ ಅನ್ನಿಸ್ಬಾರ್ದು, ಅವ್ರು ಕೊಟ್ಟಿರೋ ದುಡ್ಡಿಗೆ ನಾವು ಇನ್ನೂ ಒಳ್ಳೆ ಮೆಟೀರಿಯಲ್ ಕೊಡ್ಬೋದು ಸರ್.
ಹ್ಞೂ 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 ಸರ್, ಯಾರಿಗಾದ್ರೂ ಒಂದು ಸಿಂಗಲ್ ಪೀಸ್ ಬೇಕು ಅಂದರೆ ಸರ್ ಕೊರಿಯರ್ ಮಾಡ್ತೀರಾ ಹೇಗೆ?
ಖಂಡಿತ ಮಾಡ್ತೀವಿ ಸರ್, ಖಂಡಿತ ಖಂಡಿತ ಸರ್.
ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ಏನಂತದ್ದು.
ನೋಡಿ ಸರ್, ಈ ಥರ ಯಾವ ಥರ ಇದೆ ಪ್ರಿಂಟ್ ಹೇಗಿದೆ ನೋಡಿ ಸರ್, ಅಫಿಷಿಯಲ್ ಪ್ರಿಂಟ್ ಸರ್.
ಸಖತ್ತಾಗಿದೆ ಸರ್ ಇದು ಹೊಸ ಪ್ರಿಂಟು. ಹ್ಞೂ
ಅಂದರೆ ಹಾಕೊಂಡ್ರೆ ನೆಕ್ಸ್ಟ್ ಟೈಮ್ L.R Creation ಬಟ್ಟೆ ಹಾಕಾದ್ಮೇಲೆ ಬೇರೆ ಅಂಗಡಿ ಬಟ್ಟೆ ಹಾಕ್ಬಾರ್ದು ಸರ್, ಆ ಥರ ಫೀಲ್ ಕೊಟ್ಬಿಡ್ತೀವಿ.
ಹಾಂ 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 ಓಕೆ.
ಕುರ್ತೀಸು ಯಾರು ಲೈಕ್ ಮಾಡ್ತಾರೆ ಅವ್ರಿಗೆ ಆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್ ಎಷ್ಟು ಕಲರ್ಸ್ ಇದೆ ಸರ್. ನಿಮ್ಮ ವೀಡಿಯೋದಲ್ಲಿ ತೋರಿಸಿದ್ರೆ ಕಲರ್ ಸೆಂಡಿಂಗೇ ಇಲ್ಲ ಸರ್, ಅಷ್ಟು ಕಲರ್ L.R Creation ಹಲಗೂರಲ್ಲಿ ಸಿಗುತ್ತೆ ಸರ್ ನಿಮಗೆ.
ಓಕೆ.
ನೋಡಿ ಸರ್, ಎಲ್ಲ ಪ್ರೀಮಿಯಂ ಮೆಟೀರಿಯಲ್ ಸರ್.
ಹ್ಞೂ ಹ್ಞೂ 1000ಗೆ 4 ಚೆನ್ನಾಗಿದೆ.
1000ಗೆ 4 ಸರ್. ಸರ್ ಇವಾಗ ಸೈಡ್ ಕಟ್ ಟಾಪ್ಸ್ ಎಲ್ಲ ನೋಡಿದ್ರಿ ಅಲ್ವಾ ಸರ್?
ಹ್ಞೂ ಹ್ಞೂ
ಪ್ರೀಮಿಯಂ ನೋಡಿದ್ರಿ, ನಾರ್ಮಲ್ ನೋಡಿದ್ರಿ, ಗೋಲ್ಡ್ ಪ್ರಿಂಟ್ ನೋಡಿದ್ರಿ, ಸಿಲ್ಕಲ್ಲಿ ನೋಡಿದ್ರಿ, ವೇಲ್ ನೋಡಿದ್ರಿ ಸರ್.
ಹೌದು
ಇಷ್ಟೆಲ್ಲ ಕೊಟ್ಟಾದ್ಮೇಲೆ ಅಂಬ್ರಲಾನು ಕೊಡಬೇಕಲ್ವಾ?
ಹೌದು ಸರ್.
ಅದಕ್ಕೋಸ್ಕರ 44 ಲೆಂತಲ್ಲಿ ಅಂಬ್ರಲಾನು ಮಾಡಿಸಿದ್ದೀನಿ ಸರ್.
ಓಕೆ.
ಅಂಬ್ರಲಾ ಬಂದು ಅಂತಂದರೆ ಎಸ್ ಸೈಜಲ್ಲಿ ಮಾಡಿಸಿಲ್ಲ sir, M, L, XL, XXL. ಬಟ್ಟೆ ನೋಡಿ ಸರ್ ಎಷ್ಟು ಕ್ಲೀನಾಗಿ ಮೆಟೀರಿಯಲ್ ರೆಡಿ ಮಾಡಿದೀವಿ ಅಂದರೆ ಬಂದು ಕಸ್ಟಮರ್ಗೆ ಖುಷಿ ಆಗಬೇಕು, ನೋಡಪ್ಪ ನಾವು ಕೊಟ್ಟಿರೋ ರೇಟ್ಗೂ ವರ್ತಪ್ಪ ಇವ್ರ ಅಂಗಡಿಗೆ ಹೋದ್ರೆ ಅಂತ ಅನ್ನೋದು ಇರಬೇಕು ಸರ್.
ಹ್ಞೂ ಹ್ಞೂ ಓಕೆ.
ಇದು ಪ್ರೈಸ್ ನೋಡಿ ಸರ್, ಎಲ್ಲ ಥ್ರೆಡ್ ವರ್ಕ್ ಇದೆ.
ಹ್ಞೂ
ಈ ಪ್ರಿಂಟ್ ಗ್ಯಾರಂಟಿ ಇರುತ್ತೆ ಸರ್, ಪ್ರಿಂಟ್ ಹೋಗಲ್ಲ ಸರ್.
ಓಕೆ.
ಇದ್ರ ಪ್ರೈಸ್ ಏನು ಅಂತ ನಿಮಗೆ ಡೌಟ್ ಬರ್ತಾ ಇರ್ಬೋದು. 1000 ರೂಪಾಯಿಗೆ 3 ಸರ್.
1000 ರೂಪಾಯಿಗೆ 3 ಅಂಬ್ರೆಲ್ಲ.
ಹೌದು ಸರ್. ನೋಡಿ ಸರ್ ಅಂಬ್ರಲ್ಲ ಯಾವ ಥರ ಇದೆ ಅಂತ.
ಓಕೆ.
ಅಲ್ಲಿಗೆ 330 ರೂಪಾಯಿ ಬಿತ್ತು ಸರ್.
ಹ್ಞೂ ಹ್ಞೂ
ನೋಡಿ ಸರ್, ಕ್ವಾಲಿಟಿ ಯಾವ ಥರ ಇದೆ ಅಂತ. M, L, XL, XXL sir, 1000 ರೂಪಾಯಿಗೆ 3.
ಓಕೆ,
ನೋಡಿ ಸರ್ ಕ್ವಾಲಿಟಿ
ಚೆನ್ನಾಗಿದೆ. ಸೊ ಬಕೆಟ್ ಎಂಬ್ರಾಯ್ಡ್ರಿ.
ಸರ್, ಎಲ್ಲ ಪ್ರೀಮಿಯಮ್ಮು, ಎಲ್ಲ ಅಫಿಷಿಯಲ್ ವೇರು ಮತ್ತು ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಮತ್ತು ಫ್ಯಾನ್ಸಿಯಾಗಿ ಹಾಕ್ತೀನಿ ಅಂತಂದರೆ ಅವ್ರಿಗೂ ಸಿಗುತ್ತೆ.
ಹ್ಞೂ ಹ್ಞೂ
ನೋಡಿ ಸರ್, ಇದು ಅಫಿಷಿಯಲ್ ವೇರು ಅಂದರೆ ಡಲ್ ಕಲರು.
ಓಕೆ.
ಕೆಲವರು ಫುಲ್ ಡಾರ್ಕ್ ಕಲರ್ ಕೇಳ್ತಾರೆ, ಕೆಲವರು ಡಲ್ ಕಲರ್ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕಸ್ಟಮರ್ಗೆ ಬಂದಾಗ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕೊಡಲಿಲ್ಲ ಅಂತಂದರೆ ಅಂಗಡಿ ಇಟ್ಟು ಏನು ಬಂತು ಸರ್ ಪ್ರಯೋಜನ?
ಸೊ ಅಪ್ ಟು XXL ತನಕ ಇದೆ.
ಹೌದು ಸರ್, ಹೌದು.
ಓಕೆ.
Premium sir, 44 length, ಯಾವುದೇ ರೀತಿ ಚೋರ್ ಸೈಜ್ ಬರಲ್ಲ.
ಹ್ಞೂ ಹ್ಞೂ
ನೋಡಿ ಸರ್, ಇದು ಯಾವ ಥರ ಇದೆ ಅಂದರೆ ಫ್ಯಾಬ್ರಿಕ್ಕು
ಚೆನ್ನಾಗಿದೆ.
ಫುಲ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಹಾಕಿ ಸ್ಟ್ಯಾಂಡರ್ಡ್ ಆಗಿ ರೆಡಿ ಮಾಡಿದ್ವಿ ಸರ್. 1000 ರೂಪಾಯಿಗೆ 3, M, L, XL, XXL. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಸರ್. ಇನ್ನೊಂದು halaguru LR Creation ಏನಾದ್ರು ಇನ್ನೊಂದು ಸ್ಪೆಷಲ್ ಐಟಮ್ ಏನಾದ್ರು ಕೊಡಬೇಕಲ್ವ ಸರ್? ಅದಕ್ಕೋಸ್ಕರ sir light weight plazo sir, with tying ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಲೈಟ್ ವೇಟ್ ಪ್ಲಾಜಾ ನೋಡಿ ಸರ್, 10 ಕೊಡ್ತೀವಿ ಸರ್. 10ಕ್ಕೆ 1000 ರೂಪಾಯಿ, 10ಕ್ಕೆ 1000.
10. ಓಕೆ.
ಈ ವಾರದಲ್ಲಿ ಯಾರು ಬಂದು ತಗೋತಾರೆ ಅವ್ರಿಗೆ ಒಂದು ಫ್ರೀ ಸರ್. 10 ತಗೊಂಡ್ರೆ
ಸೊ 10 ತೊಗೊಂಡ್ರೆ ಇನ್ನೊಂದು ಫ್ರೀ, 11 ಕೊಡ್ತಾ ಇದ್ದೀರಾ 1000 ರೂಪಾಯಿಗೆ.
ಇನ್ನೊಂದು ಫ್ರೀ ಸರ್, ಅಲ್ಲಿಗೆ 11.
ಓಕೆ.
ಇಲ್ಲಿ ನೋಡಿ ಸರ್, ಪ್ರಿಂಟ್ ಬೇಕು ಅಂದ್ರೆ ಪ್ರಿಂಟು ಸಿಗುತ್ತೆ, ಪ್ಲೈನ್ ಬೇಕು ಅಂದ್ರೆ ಪ್ಲೈನು ಸಿಗುತ್ತೆ.
ಹ್ಞೂ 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 ಓಕೆ
ಕಂಪಲ್ಸರಿ 10 ತಗೊಂಡ್ರೆ ಒಂದು ಫ್ರೀ ಕೊಡ್ತಾರೆ ಬಸವರಾಜ್ ಅವರು. ನೋಡಿ ಸರ್ ಕಲರ್ಸು
ಓಕೆ.
ಸರ್, ಇದ್ರಲ್ಲಿ ತುಂಬ ಕಲರ್ಸ್ ಬರುತ್ತೆ ನೋಡಿ ಸರ್. ಇಲ್ಲಿ ಸರ್ ಬಂದು Lycra sir, Stretchable material, 1000ಕ್ಕೆ 10 + 1 free sir.
ಹ್ಞೂ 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 like stretchable ಇರೋದು. okay. ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್ ಯಾವ ಥರ ಇದೆ ಅಂತ. ಪ್ಲೈನ್ ಬೇಕಾದ್ರೆ ಪ್ಲೈನ್ ತೊಗೋಬೋದು, ಪ್ರಿಂಟ್ ಬೇಕಾದ್ರೆ ಪ್ರಿಂಟ್ ತೊಗೋಬೋದು. ಫುಲ್ ಸ್ಟಾಕ್ ಇದೆ ಸರ್, ಯಾರು ಮಿಸ್ ಮಾಡ್ಕೊಬೇಡಿ sir.
ಸರ್ ಫ್ರೀ ಸೈಜ್ ಬರುತ್ತೆ ಸರ್ ಇದು? Free size.
Free Size, ಹೌದು ಸರ್, ಹೌದು, free size sir.
ಓಕೆ. ಹ್ಞೂ
Sir LR Creation ಹಲಗೂರಲ್ಲಿ branch open ಆಗಿದೆ ಅಂದರೆ ಕಾಲೇಜ್ ಹುಡುಗರಿಗೆ ಏನಾದ್ರು ಒಂದು ಸ್ಪೆಷಲ್ ಆಗಿ ಕೊಡಬೇಕಲ್ವ ಸರ್? ಸರ್ ನೋಡಿ ಸರ್, ಈ ಥರ ಬರುತ್ತೆ ಸರ್, ಫುಲ್ಲು ಬ್ರ್ಯಾಂಡೆಡಲ್ಲಿ ಬರುತ್ತೆ, 2 ಕಲರ್ ಕಾಂಬಿನೇಷನ್ ಬರುತ್ತೆ ಸರ್, ಫುಲ್ ಡಿಸೈನ್ಸ್ ಬರುತ್ತೆ ಸರ್.
ಹ್ಞೂ ಹ್ಞೂ ಟಿ ಶರ್ಟ್ಸು. ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ 200-250 ರೂಪಾಯಿ ತಗೋತಾರೆ ಕಾಲೇಜ್ ಹುಡುಗರಿಗೆ, ಬಟ್ ಅಷ್ಟೊಂದು ದುಡ್ಡು ತಗೋಬಾರ್ದು ಸರ್ ಕಾಲೇಜ್ ಹುಡುಗರಿಗೆ.
ಹೌದು.
ಯಾಕೆಂದರೆ ಅವ್ರು ಒಂದು ತಗೊಂಡೋದ್ರೆ ಅವ್ರು ಇನ್ನೊಂದು 4 ಜನ ಹುಡುಗಿರು ಹೇಳ್ಕೊಂಡು ಕರ್ಕೊಬರ್ತಾರೆ. ಅಷ್ಟು ಒಳ್ಳೆ ಹುಡುಗಿರು ನಮ್ಮ ಕಾಲೇಜ್ ಹುಡುಗಿರು. ಅವ್ರಿಗೋಸ್ಕರಗೆ 500 ರೂಪಾಯಿಗೆ 4 ಟಿ ಶರ್ಟ್ ಕೊಡ್ತಾ ಇದೀವಿ ಸರ್.
500 ರೂಪಾಯಿಗೆ 4 ಬೈ ವಾಶು.
ಸರ್ ಬಯೋವಾಶು, ಇದ್ರಲ್ಲಿ ಇರೋ ಪ್ರಿಂಟ್ ಏನಾದ್ರು ಹೋಗುತ್ತಾ? ಖಂಡಿತವಾಗ್ಲೂ ಹೋಗುತ್ತೆ ಸರ್. ಕಲರ್ ಏನಾದ್ರು ಹೋಗುತ್ತೆ ಸರ್? ಕಲರು ಸಹ ಹೋಗಲ್ಲ ಸರ್. ಅಷ್ಟು ಕ್ವಾಲಿಟಿ ಇರುತ್ತೆ, ಅಷ್ಟು ಮೆಟೀರಿಯಲ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
500 ರೂಪಾಯಿಗೆ 4. ಖಂಡಿತವಾಗ್ಲೂ ಯಾರು ನೋಡ್ತಾ ಇದ್ದೀರಾ ಕಾಲೇಜ್ ಹುಡುಗಿರು, ಅವರು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಈ ಒಂದು ವಿಡಿಯೋನ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಬನ್ನಿ. ನೋಡಿ premium 100% cotton sir.
Okay. Normally 200 ರೂಪಾಯಿ ಇರುತ್ತೆ ಮಾರ್ಕೆಟಲ್ಲಿ ನನ್ನ ಪ್ರಕಾರ.
ಸರ್ ಹೌದು, ಫುಲ್ ಸ್ಟ್ಯಾಂಡರ್ಡ್ ಹೆಂಗಿದೆ ನೋಡಿ ಸರ್. ಇದು ಶಾರ್ಟ್ ಟಾಪ್ ಬೇಕಾ ಶಾರ್ಟ್ ಟಾಪ್ ಸಿಗುತ್ತೆ, ಲೆಂತ್ ಟಾಪ್ ಬೇಕು ಅಂದ್ರೆ ಲೆಂತ್ ಟಾಪ್ ಸಿಗುತ್ತೆ ಸರ್.
ಹ್ಞೂ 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 ಓಕೆ. ಸೊ ಒಂದು 1000 ರೂಪಾಯಿ ಕೊಟ್ಟರೆ 8 ಸಿಕ್ಬಿಡತ್ತೆ.
ಬರೀ ಹೌದು ಸರ್, ಖಂಡಿತ ಸರ್. ಇವಾಗ ಟೀ ಶರ್ಟ್ ನೋಡಿದ್ರಿ, ಇವಾಗ 2 ಪೀಸ್ ಸೆಟ್ ಬರೋಣ ಸರ್.
ಹ್ಞೂ ಹ್ಞೂ
ನೋಡಿ ಸರ್, 2 ಪೀಸ್ ಸೆಟ್ ಯಾವ ಥರ ಇದೆ ಅಂತ.
ಓಕೆ
ತುಂಬ ಪ್ರೀಮಿಯಂ ಆಗಿದೆ ಸರ್. ಹಿಂದೆ ಕ್ಲಿಪ್ ಆಗಿದ್ವಿ, ಯಾಕೆಂದ್ರೆ ವಿಡಿಯೋದಲ್ಲಿ ನೀಟಾಗಿ ಕಾಣಿಸ್ಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಸರ್.
ಓಕೆ.
ಕಾರ್ಡ್ ಸೆಟ್ ಇದು ಕಾರ್ಡ್ ಸೆಟ್ ಸರ್.
ಹಾಂ ಹಾಂ ಹಾಂ
ಇದ್ರ ಪ್ರೈಸ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಫುಲ್ ಫೈನ್ ಇದೆ. ಇದರಲ್ಲೂ ಸಹ ಅಷ್ಟೇ ಸರ್, ಪ್ರಿಂಟ್ ಎಲ್ಲ ಗೋಲ್ಡ್ ಪ್ರಿಂಟ್ ಇದೆ, ಯಾವುದೇ ಕಾರಣಕ್ಕೂ ಗೋಲ್ಡ್ ಪ್ರಿಂಟ್ ಹೋಗಲ್ಲ ಸರ್.
ಓಕೆ.
ಇದ್ರ ಕಲರ್ಸ್ ತೋರಿಸ್ತೀನಿ ಸರ್, ಫಸ್ಟು ನೋಡ್ಕೊಬಿಡಿ. ಕಲರ್ಸ್ ತುಂಬ ಚೆನ್ನಾಗಿದೆ. ಒಂದು ಸೈಡ್ ಪಾಕೆಟ್ ಬರುತ್ತೆ. M, L, XL, XXL ವರೆಗೂ ಇದು ಸ್ಟಾಕ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಇದ್ರ ಪ್ರೈಸ್ ಕೇಳಿದ್ರೆ ಸರ್ ತುಂಬ ಖುಷಿ ಪಡ್ತಾರೆ ನಮ್ಮ halaguru ಜನತೆ ಸರ್.
ಹ್ಞೂ ಹ್ಞೂ
1100 ರೂಪಾಯಿಗೆ 3 ಸರ್, 3 ಸೆಟ್ ಸರ್.
1100ಕ್ಕೆ 3 ಸೆಟ್.
ನೋಡಿ ಸರ್, ಕಲರ್ಸ್ ನೋಡಿ ತೋರಿಸಿ ಸರ್, ಕಸ್ಟಮರ್ಗೆ ನೀಟಾಗಿ ಕಾಣಿಸ್ಲಿ.
ಹ್ಞೂ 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 ಓಕೆ
1100ಕ್ಕೆ 3 sir. M, L, XL, XXL ಬರುತ್ತೆ.
ಓಕೆ
ಯಾವ ಥರ ಲುಕ್ ಬರುತ್ತೆ ಅಂದರೆ ಫುಲ್ ಅಫಿಷಿಯಲಿ ಲುಕ್ ಬರುತ್ತೆ.
ಓಕೆ, ಚೆನ್ನಾಗಿದೆ. ಹ್ಞೂ
ಇಲ್ಲಿ ನೋಡಿ ಸರ್, ಇಷ್ಟು ವೆರೈಟಿ ಬರುತ್ತೆ ಸರ್.
ಓಕೆ.
ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ ಆದಷ್ಟು ಬೇಗ ಬಂದು LR Creation Halaguru ಬ್ರಾಂಚಲ್ಲಿ ಗ್ರಾಪ್ ಮಾಡ್ಕೊಳ್ಳಿ ಸರ್. ಇನ್ನೊಂದು ನಾನು LR Creation ನನಸು ಬ್ರ್ಯಾಂಡ್ ಇದೆ ಅಂತ ಹೇಳಿದೆ. ನನಸು ಬ್ರ್ಯಾಂಡ್ ಬಂದು LR Creation main brand sir.
ಹ್ಞೂ ಹ್ಞೂ
ಇವಾಗ ಮತ್ತೆ ಫೆಸ್ಟಿವಲ್ಗೆ ಸರ್, ಮತ್ತೆ ಫೆಸ್ಟಿವಲ್ಗೆ ಬರ್ತಾ ಇದ್ದೀನಿ. ಅವಾಗಲೇ ಸೈಡ್ ಕಟ್ಟು ಸಿಲ್ಕಲ್ಲಿ ತೋರಿಸಿದೆ, ಇವಾಗ ಅಂಬ್ರೆಲಾದಲ್ಲಿ ಸಿಲ್ಕ್ ಸರ್. ಇದು ಪ್ರೈಸ್ ಬಂದು ನನಸು ಬ್ರ್ಯಾಂಡಲ್ಲಿ 999 ರೂಪಾಯಿ sir, umbrella top.
999. Okay,
But ನಮ್ಮ LR Creation ಹಲಗೂರಲ್ಲಿ ಬರೀ 500 ರುಪೀಸ್, 50% ಆಫರ್ ಕೊಡ್ತಾ ಇದೀವಿ halaguru ಜನತೆಗೆ. ಇವಾಗ ಒಂದು ಡೌಟ್ ಸರ್, ಇಲ್ಲೇನಿದೆ ಇವಾಗ ಗೋಲ್ಡ್ ಪ್ರಿಂಟ್ ಇದೆ ಅಲ್ವಾ ಸರ್?
ಹೌದು.
ಈ ಗೋಲ್ಡ್ ಪ್ರಿಂಟ್ ನೋಡಿ ಸರ್, ಯಾವುದೋ ಲೋಕಲ್ ಕಾಯಿನ್ ತಂದ್ಬಿಟ್ಟಿದ್ದಾನೆ ಅನ್ಕೋಬಿಡಿ, ಸೌಂಡ್ ಕೇಳಿಸ್ಕೊಳ್ಳಿ ಸರ್. ಈ ಒಂದು ಕಾಯಿನಲ್ಲಿ ನೋಡಿ ಸರ್, ಇದ್ರ ಮೇಲೆ ನಾನು ಮಾತಾಡಿದ್ರೆ ಸೌಂಡ್ ಕೇಳಿಸಲ್ಲ ಸರ್.
ಹ್ಞೂ ಹ್ಞೂ
ಉತ್ತಾ ಇದ್ದೀನಿ ಸರ್, ಯಾವುದೇ ರೀತಿ ನಿಮಗೆ ಗೋಲ್ಡ್ ಪ್ರಿಂಟ್ ಹೋಗಿಲ್ಲ ಸರ್. ಫುಲ್ ಝೂಮ್ ಮಾಡಿ ಕೆಳಗಡೆನೇ ಹಿಡಿದು ತೋರಿಸಿ ಕಸ್ಟಮರ್ಗೆ. ಅಷ್ಟು premium material sir, colour ಹೋಗಲ್ಲ, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿರ್ತೀವಿ.
okay
500 ರೂಪಾಯಿ ಟಾಪಲ್ಲಿ ನನಸು ಅಂತ ಯಾವುದು ಬ್ರ್ಯಾಂಡ್ ಇದೆ ಸರ್, ಅದರಲ್ಲಿ ಒಂದೇ ಒಂದು ಸ್ವಲ್ಪ ಸಹ ಫಾಲ್ಟ್ ಅನ್ನೋದು ಇವತ್ತಿನವರೆಗೂ ಬಂದಿಲ್ಲ ಸರ್.
ಓಕೆ.
ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ ನೋಡಿ ಸರ್. ಇದರಲ್ಲಿ ಎಲ್ಲ ಡಸ್ಟಿ ಕಲರ್ಸ್ ಇದೆ. ಈ ಡಸ್ಟಿ ಕಲರ್ಸಲ್ಲಿ ಮೇಲಿರೋಂಥ ಗೋಲ್ಡ್ ಪ್ರಿಂಟ್ ಸಮೇತನೂ ಹೋಗಲ್ಲ ಸರ್.
ಹ್ಞೂ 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 ಹ್ಞೂ
ಇದೆಲ್ಲ ಫುಲ್ ಪ್ರೀಮಿಯಂ ಸರ್. ಅಂದರೆ ಫುಲ್ ಗ್ರ್ಯಾಂಡ್ ಆಗಬೇಕು, ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಯಾವ್ದಾದ್ರು ಪಾರ್ಟಿ ವೇರ್ ಬೇಕು ಅಂತ ಅನ್ನೋರು ಈ ಬಕೆಟ್ ಅಂಬ್ರೆಲ್ಲ ನನಸನ್ನ ಕೇಳಿ ಪಡ್ಕೊಳ್ಳಿ. ಬರೀ 500 ರೂಪಾಯಿ ಕೊಡ್ತಾ ಇದ್ದಾರೆ ಬಸವರಾಜ್ ಅವರು. ರೀಸನ್ ಏನಕ್ಕೆ ಅಂತಂದ್ರೆ, ನಮ್ಮ ಒಂದು halaguru ಜನತೆಗೆ ನಾನು ಫಸ್ಟ್ ಅಂಗಡಿ ಮಾಡಿದ್ದೀನಿ ಸರ್. ಆ ಅಂಗಡಿ ಮಾಡಿದಾಗ ನಾನು halaguru ಜನತೆಗೆ ಏನಾದ್ರು ಒಂದು ಕಮ್ಮಿ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾನು 600 ರುಪೀಸ್ ಮಾಡಿ ಸರ್.
ಓಕೆ
ಇವಾಗ ಎಲ್ಲ ಬ್ರಾಂಚಲ್ಲೂ ಮಾಡಬೇಕು ಅಂತ ಪ್ಲಾನ್ ಇದೀವಿ ಅಂದರೆ ಇವ್ರು ಒಪ್ಪಿಲ್ಲ ಸರ್. ಹಂಗಾಗಿ 500 ರೂಪಾಯಿಗೆ halaguru ಬ್ರಾಂಚಲ್ಲಿ ಕೊಡ್ತಾ ಇದೀವಿ ಸರ್.
ಓಕೆ.
ನೋಡಿ ಸರ್, ಇಷ್ಟು ಕಲರ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಕಲರ್ಗಳು ಸೆಲೆಕ್ಷನ್ ಅಂತಂದರೆ ಹಲಗೂರಲ್ಲಿ ನಿಮಗೆ ಅಷ್ಟು ವೆರೈಟಿ ಸಿಗುತ್ತೆ ಸರ್.
ಹ್ಞೂ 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 ಚೆನ್ನಾಗಿದೆ, ಇದು ಪ್ರೀಮಿಯಮ್ ಆಗಿದೆ look.
Sir premium material sir, ನಾನು ಹೇಳ್ತಾ ಇದ್ದೀನಲ್ಲ ಸರ್, ಇದರಲ್ಲಿ ಏನು ಪ್ರಿಂಟ್ ಬರುತ್ತೆ ಸರ್ ಬ್ರ್ಯಾಂಡಲ್ಲಿ, ಇನ್ನೂ AJIO ಆ್ಯಪಲ್ಲಿ ಇದನ್ನು ನೀವು ತೆಗೆದು ನೋಡಿದ್ರೆ ಈ ಪ್ರಿಂಟ್ ಎಲ್ಲ ಅಲ್ಲಿ ಸಿಗುತ್ತೆ ಸರ್.
ಹ್ಞೂ ಓಕೆ. ಸೊ ಎಂಬ್ರಾಯ್ಡ್ರಿ ಕೂಡ ತುಂಬ ಯೂನಿಕ್ ಆಗಿದೆ.
ಹೌದು ಸರ್, ಎಲ್ಲ ಬ್ರ್ಯಾಂಡು ಅಂದರೆ ಫುಲ್ಲು ಗ್ರ್ಯಾಂಡ್ ಮೆಟೀರಿಯಲ್ ಬರುತ್ತೆ ನೋಡಿ. ಇದು ಮ್ಯಾಕ್ಸಿ ಮ್ಯಾಕ್ಸಿ ಟಾಪ್ಸ್ ಇದೆ ಸರ್.
ಓಕೆ. ಹ್ಞೂ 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 ಹ್ಞೂ
ನೋಡಿ ಸರ್,
ಚೆನ್ನಾಗಿದೆ.
ನೋಡಿ ಸಿಲ್ಕಲ್ಲಿ ನೋಡಿ ಸರ್, ಇಷ್ಟೊಂದು ಡಾರ್ಕ್ ಸಿಲ್ಕ್ಗಳು ಬಂದಿದೆ ಅಲ್ವಾ, ಇದೇನಪ್ಪ ತಗೋಬಿಟ್ರೆ ಅಂತ ಡೌಟ್ ಇರುತ್ತೆ ಕಸ್ಟಮರ್ಗೆ.
ಹ್ಞೂ ಹ್ಞೂ
ಈ ಪ್ರಿಂಟ್ ಸಮೇತನೂ ಹೋಗಲ್ಲ ಸರ್, ಅಷ್ಟು ಗ್ಯಾರಂಟಿ ಸರ್ ಮೆಟೀರಿಯಲ್ಲು.
ಓಕೆ
ನಿಮಗೆಲ್ಲ ಒಂದು ಡೌಟ್ ಬರ್ತಾ ಇರೋದು, ಯಾರಪ್ಪ ಅವಾಗಿಂದ ಬಸವರಾಜು ಬಸವರಾಜು ಅಂತ ಅಂತ ಇದೀವಿ, LR creation owner ಅಂತ, ಯಾರು ಅಂತ ಗೊತ್ತಾಗ್ತಾ ಇಲ್ವಲ್ಲ, ಇವ್ರು ಬರೀ ಬಾಯಲ್ಲೇ ಹೇಳ್ತಾ ಇದ್ರಲ್ಲ ಅಂತ ಖಂಡಿತವಾಗ್ಲೂ ತೋರಿಸೋಣ ಅಂತ ಇವಾಗ ಕರೆಸ್ತಾ ಇದೀನಿ ಸರ್. ಇವರೇ LR creation owner Basavaraju ಅಂತ ಅಂದ್ಬಿಟ್ಟು Halaguru branch owner.
Okay
Sir, ನಿಮ್ಮ ಬಗ್ಗೆ ಹೇಳಿ, ಈ ಶಾಪ್ ಎಲ್ಲಿದೆ ಅಂತ ಹೇಳಿ ಸರ್, ಅವ್ರಿಗೆ ಲೊಕೇಶನ್ ಹೇಳಿ
ಸರ್. ನಮಸ್ಕಾರ ಸರ್, ನಿಮ್ಮ L.R Creations branch ನೀವು ತೊಗೊಂಡಿದ್ದೀರಾ ಅಂತ ಹೇಳಿದ್ರು ಸರ್.
ಸರ್ ನಮಸ್ಕಾರ ಸರ್. ಸರ್ ಹೌದು ಸರ್,
ಸೊ ನಿಮ್ಮ ಈ ಬ್ರಾಂಚ್ದು ಲೊಕೇಶನ್ ಒಂದು ಹೇಳ್ಬಿಡಿ ಸರ್.
ಸರ್ ಹೌದು, ನಾನು LR creation ಅಂತ ಏನಂದ್ರೆ ಗೊತ್ತಿರಲಿಲ್ಲ ಫಸ್ಟು. ನನ್ನ ಫ್ರೆಂಡ್ ಒಬ್ರು ಪರಿಚಯ ಮಾಡಿಕೊಟ್ರು. ಆದರೆ ಇಲ್ಲಿ ನಮಗೆ ಅವ್ರು ಹೇಳಿದ್ರು ಫ್ರಾಂಚೈಸ್ ಕೊಡ್ತೀನಿ ಅಂತ ಹೇಳಿದ್ರು, ತಾಲೂಕು ಲೆವೆಲ್ ಸಿಟಿ ಲೆವೆಲ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆದರೆ ನಾನು ಅಲಗೂರಲ್ಲೇ ಹುಟ್ಟಿರೋದ್ರಿಂದ ಅಲಗೂರಲ್ಲೇ ನಾನು ಬ್ರಾಂಚ್ ಮಾಡಬೇಕು ಅಂತ ತಿಳ್ಕೊಂಡು ಅವ್ರ ಹತ್ರನೇ ಮಾಹಿತಿ ತಿಳ್ಕೊಂಡು ಈ ಬ್ರಾಂಚ್ ನಾನು ಓಪನ್ ಮಾಡಿದ್ದೀನಿ. ಇದು ಅಡ್ರೆಸ್ ಬಂದು Kanakapura road, Mahalakshmi jewellers opposite, Ishwari medical store ಪಕ್ಕ, ಮೊದಲೇ ಮಾಡಿ ಅಲಗೂರಲ್ಲಿ ಬ್ರಾಂಚ್ ಇರೋದು.
ಹ್ಞೂ ಹ್ಞೂ
ಸೊ ಎಲ್ಲರೂ ವಿಸಿಟ್ ಮಾಡಿ, ತುಂಬ ಆಫರ್ ಕೊಡ್ತಾ ಇದೀವಿ ನಾವು. ಇದು ಈ ಒಂದು ವಾರಕ್ಕೆ ಮಾತ್ರ ತುಂಬ ಆಫರ್ ಕೊಡ್ತಾ ಇದ್ದೀವಿ. ಸೊ ತುಂಬ ವಿಸಿಟ್ ಮಾಡಿ ಅಂತ ಕೇಳ್ಕೊಂತೀನಿ.
ಓಕೆ.
ಸರ್. ಇನ್ನೊಂದೇನಂತಂದರೆ ಇವಾಗ ಪಟಿಯಾಲ ಪ್ಯಾಂಟ್ ಸರ್, ಇದು ಒಂದು ಟೈಮಲ್ಲಿ ಓಲ್ಡ್ ಮಾಡಲು ಅಂತಿದ್ರು, ಇವಾಗ ಫುಲ್ trending ಮಾಡಲು ಸರ್. ಇದು ಓಲ್ಡ್ is gold ಅಂತಾರಲ್ಲ ಸರ್, ಅದೇ ಥರ ಮತ್ತೆ ಇವಾಗ ಓಲ್ಡ್ ಗೋಲ್ಡ್ ಆಗ್ಬಿಟ್ಟಿದೆ sir.
ಹ್ಞೂ ಹ್ಞೂ ಕರೆಕ್ಟು.
Cotton plazo sir, cotton Patiala sir ಇದು ಸರ್. ಒಳಗಡೆ ಎಲ್ಲ ಫುಲ್ಲು ಎಲ್ಲ ಕಡೆನೂ ಓವರ್ಲಾಕ್ ಇದೆ sir. 100% pure cotton,
Okay, pure cotton 100%.
100% pure cotton, ಎಲ್ಲ ಕಡೆ ಓವರ್ಲಾಕು, ಜಂಬು ಸೈಜ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಇದ್ರ ಪ್ರೈಸ್ ಬಂದು 1000ಕ್ಕೆ 5 ಸರ್, 1000ಕ್ಕೆ 5 ಸರ್.
1000ಕ್ಕೆ 5 ಪಟಿಯಾಲ.
ಬಟ್ಟೆ ಕ್ವಾಲಿಟಿ ನೋಡಿ ಸರ್ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ sir, premium material sir.
ಹಾಂ ಹಾಂ Okay, premium material.
ಹೌದು ಸರ್, 1000ಕ್ಕೆ 5.
ಓಕೆ.
ಪಟಿಯಾಲ ಪ್ಯಾಂಟ್ ಎಲ್ಲ ಕಡೆ 1000 ರೂಪಾಯಿಗೆ 4, 3 ಈ ಥರ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಪ್ರೀಮಿಯಂ ಮೆಟೀರಿಯಲ್ ಹಾಕಿ 1000ಕ್ಕೆ 5 ಕೊಡ್ತಾ ಇದೀವಿ ಸರ್.
ಓಕೆ
1000ಕ್ಕೆ 5 ಕೊಡ್ತಾ ಇದೀವಿ ಅಂತಂದರೆ ವೀಕ್ಷಕರು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾವುದೋ ಲೋಕಲ್ ಬಟ್ಟೆ ಕೊಡ್ತಾ ಇದ್ದಾರೆ ಅಂತ. ಎಲ್ಲೋ ಕುತ್ಕೊಂಡು ಯಾರೋ ಕೆಲ್ಸಕ್ಕೆ ಬರ್ದಿದ್ದವರೆಲ್ಲ ಒಬ್ರು ಮೆಸೇಜ್ ಹಾಕ್ತಾ ಇದ್ದಾರೆ, ಅವ್ರ ಮಾತೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಎಲ್ಲರ ಕ್ರಿಯೇಷನ್ ಬಂದು ನೋಡ್ಬಿಟ್ಟು ಮೆಸೇಜ್ ನೋಡಿ, ಉಗಿರಿ ಕ್ಯಾಕ್ರಿಸಿ ಅವ್ನು ಮೆಸೇಜ್ ಹಾಕಿರೋನ್ಗೆ
ಓಕೆ, ಚೆನ್ನಾಗಿದೆ.
ಸರ್. ಇವಾಗ ಪಟಿಯಾಲ ಪ್ಯಾಂಟ್ ನೋಡಿದ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೈಡ್ ಕಟ್ಟಲ್ಲಿ ಪ್ರೀಮಿಯಂ ತೋರಿಸಿದ್ರೆ ಅಂಬ್ರೆಲ್ಲ ತೋರಿಸ್ದೆ ಸರ್. 2 ಪೀಸ್ ಸೆಟ್ಟು ಕೊಡಬೇಕಲ್ವಾ ಸರ್?
ಹೌದು.
ಒಂದು ಕೊಟ್ಟು ಒಂದು ಬಿಟ್ಟರೆ ಹುಡುಗಿರು ಬೈಕೋತಾರೆ, ಹೆಣ್ಮಕ್ಳು ಬೈಕೊಂತಾರೆ. ಇಲ್ಲಿ ನೋಡಿ ಸರ್, ಪ್ರೀಮಿಯಂ ಮೆಟೀರಿಯಲ್ ಸಿಲ್ಕಲ್ಲಿ ಫುಲ್ಲು ಥ್ರೆಡ್ ವರ್ಕು ನವಿಲಿದ್ದು ನೋಡಿ ಸರ್, ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ ಹ್ಞೂ
ಇದ್ರ ಪ್ರೈಸ್ ಬಂದು ಸರ್ 1999 ರೂಪಾಯಿ ಇದೆ.
ಹ್ಞೂ ಹ್ಞೂ
ಬಟ್ ಪ್ಯಾಂಟ್ ನೋಡಿ ಸರ್, ಸಿಗರ್ ಪ್ಯಾಂಟ್ ಕೊಟ್ಟಿದ್ದೀವಿ, ಒಂದ್ ಸೈಡ್ ಪಾಕೆಟ್ ಬರುತ್ತೆ, ಫುಲ್ಲು ಪ್ರೀಮಿಯಂ ಸರ್.
ಓಕೆ. ಹ್ಞೂ ಹ್ಞೂ
1999. ಬಟ್ LR creation ಅಲ್ಗೂರಲ್ಲಿ sir ಕೊಡ್ತಾ ಇರೋದು 750 ರೂಪಾಯಿಗೆ ಒಂದು ಸೆಟ್ ಕೊಡ್ತಾ ಇದೀವಿ ಸರ್.
750ಕ್ಕೆ.
750 ನೋಡಿ ಸರ್, ಅದರ ಕಲರ್ಸ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂದರೆ.
ಹ್ಞೂ ಹ್ಞೂ
ಈ ಸರಿ ಅಲ್ಗೂರಲ್ಲಿ ಹಬ್ಬ ಮಾಡ್ಬೇಕು ಸರ್ ಬಟ್ಟೆ ತೊಗೊಂಡು LR ಕ್ರಿಯೇಷನಲ್ಲಿ. ನೋಡಿ ಸರ್, ಇಷ್ಟು ವೆರೈಟಿ ಬರುತ್ತೆ, ಇನ್ನೂ ಕಲರ್ಸ್ ಇಲ್ಲಿದೆ ಸರ್, ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಓಕೆ.
ವಿಡಿಯೋ ತುಂಬ ಲೆಂತ್ ಆಗ್ತಾ ಇದೆ, ತುಂಬ ವೆರೈಟೀಸ್ ಇರೋದ್ರಿಂದ ಆದಷ್ಟು ಬೇಗ ತೋರಿಸ್ಕೋತೀನಿ.
ಹ್ಞೂ ಹ್ಞೂ
M, L, XL, XXL ಬರುತ್ತೆ ಸರ್ ಇದರಲ್ಲಿ.
ಓಕೆ.
750 ರೂಪಾಯಿ ಸರ್. ಸರ್ ಇವಾಗ ತುಂಬ ಟ್ರೆಂಡಲ್ಲಿ ಇರೋದು ಏನು ಅಂತಂದರೆ ಕಾರ್ಡ್ ಸೆಟ್ ಸರ್. ನೋಡಿ ಸರ್, ಇದು ಕಾರ್ಡ್ ಸೆಟ್ ಇದು.
ಓಕೆ.
ಇವಾಗ ಇದು ತುಂಬ ಟ್ರೆಂಡಲ್ಲಿದೆ ಸರ್, ಇದು ಕಾರ್ಡ್ ಸೆಟ್ಟು ಸರ್.
ಹ್ಞೂ
ಇದರ ಕಲರ್ಸ್ ತೋರಿಸ್ತೀನಿ ನೋಡಿ ಸರ್. ಇದರಲ್ಲೂ ಅಷ್ಟೇ sir, M, L, XL, XXL ಬರುತ್ತೆ.
ಹ್ಞೂ ಹ್ಞೂ
ತುಂಬ ವೆರೈಟೀಸ್ ಇದೆ. ಪ್ಯಾಟ್ರನ್ ಈ ಥರ ಬರುತ್ತೆ ಸರ್.
ಓಕೆ.
ಇದ್ರ ಪ್ರೈಸ್ ಬಂದು 500 ರುಪೀಸ್ ಸರ್. ಇದು 500 ರೂಪಾಯಿ ಸರ್.
500. ಹ್ಞೂ ಹ್ಞೂ ಹ್ಞೂ
ವೆರೈಟೀಸ್ ನೋಡಿ ಸರ್, ಅದರಲ್ಲಿ ಈ ಥರ ಪ್ರೀಮಿಯಂ ಬರುತ್ತೆ ಸರ್.
ಓಕೆ.
ಇವಾಗ ಟ್ರೆಂಡಲ್ಲಿ ಇರೋಂಥದ್ದು.
ಫ್ಲೋರಲ್ ಪ್ರಿಂಟ್ ಅಲ್ವಾ ಇದು? ಹ್ಞೂ okay.
ಹೌದು sir, floral print, premium material, local material ಅಲ್ಲ.
ಹ್ಞೂ
500 ರೂಪಾಯಿಗೆ ಒಂದು ಸೆಟ್ ಸರ್ ಇದು.
ಓಕೆ ಸೂಪರ್.
ಸರ್ ಇವಾಗ ಇನ್ನೊಂದು ಐಟಮ್ ಏನು ಅಂತಂದರೆ ಲೆಗಿನ್ಸ್ ಸರ್. ಲೆಗಿನ್ಸ್ ಯಾವ ಥರ ಇದೆ ಅಂದರೆ ಪಕ್ಕಾ 200 GSM sir, ankle length, full length ಯಾವುದೇ ತಗೊಳ್ಳಿ ಸರ್, 1000ಗೆ 5 sir.
ಎರಡೂ ಇದೆ.
Premium material, S, M, L, XL, XXL ವರೆಗೂ ಬರುತ್ತೆ.
ಹ್ಞೂ ಹ್ಞೂ
ಎಲ್ಲ ಸೈಜು ಒಂದೇ ರೇಟ್ ಸರ್.
ಓಕೆ.
ಈ ಒಂದು ಲೆಗಿನ್ಸ್ ನಾನು ಹೆಸರು ಹೇಳಲ್ಲ, ಖಂಡಿತವಾಗ್ಲೂ ಶಾಪಲ್ಲಿ ಬಂದು ನೋಡಿ. ಈ ಒಂದು ಲೆಗಿನ್ಸು ಮಾರ್ಕೆಟ್ ಬೆಂಗಳೂರುಗಳಲ್ಲೆಲ್ಲ ರೀಟೇಲ್ ಪ್ರೈಸ್ ಬಂದು 400 500 ರುಪೀಸ್ ಇದೆ.
Retail price
but ನಮ್ಮ LR creation ಅಲ್ಗೂರಲ್ಲಿ 1000 ರೂಪಾಯಿಗೆ 5 ಲೆಗಿನ್ಸ್ ಕೊಡ್ತಾ ಇದೀವಿ ಸರ್.
1000 ರೂಪಾಯಿಗೆ 5.
ಹೌದು ಸರ್, 7, 8, 10 ಕೊಡ್ಬೋದು. ಅದು ಒಂದೇ ಸರಿ ಹಾಕೋ ಥರ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು 7, 8 ಕೊಡಲ್ಲ.
ಓಕೆ. ಹ್ಞೂ
ಕೊಟ್ಟರೆ ಚೆನ್ನಾಗಿರೋದು ಕೊಡ್ತೀವಿ, ಯಾಕಂದ್ರೆ ಅವ್ರು ಕಾಸು ಕೊಡ್ತಾರೆ ಸರ್.
ಕರೆಕ್ಟು.
ಅದಕ್ಕೆ ಬರೀ 5 ಪೀಸ್ ಕೊಡ್ತೀವಿ ಸರ್.
ತುಂಬ ಜನಕ್ಕೆ ಡೌಟ್ ಇರುತ್ತೆ ಸರ್, ಕಲರ್ಸು ಬಬ್ಬಲ್ಲು ಏನಾರು ಇದಾಗುತ್ತಾ ಅಂತ ಹೇಳ್ಬಿಟ್ಟು.
ಸರ್ ಆ ಥರ ಏನಾದ್ರು ಬಂದರೆ ಮೆಟೀರಿಯಲ್ ವಾಪಸ್ ಕೊಡಲಿ ಸರ್.
ಓಕೆ.
ಅಷ್ಟು ಪ್ರೀಮಿಯಂ ಮೆಟೀರಿಯಲ್ ಇರುತ್ತೆ ನೋಡಿ ಸರ್.
ಹ್ಞೂ ಓಕೆ.
ಇಷ್ಟು ಕಲರ್ಸ್ ಇದೆ ಸರ್. 1000ಗೆ 5 ಸರ್.
1000ಗೆ 5. ಓಕೆ.
ನೋಡಿ ಸರ್ ಕ್ವಾಲಿಟಿ ಯಾವ ಥರ ಇದೆ ಅಂತ
ಹ್ಞೂ ಹ್ಞೂ ಹ್ಞೂ
ಸರ್. ಹೆವಿ GSM, ಪಕ್ಕ 200 GSM. ಈ ಬೆಲ್ಟು ಸಹ ಲೂಸ್ ಆಗಲ್ಲ ಸರ್,
ಓಕೆ. ಓ, ಬೆಲ್ಟ್ ಲೂಸ್ ಆಗಲ್ಲ.
ಬೆಲ್ಟು ಲೂಸ್ ಆಗಲ್ಲ ಸರ್. ಅಷ್ಟು ಮೆಟೀರಿಯಲ್ನ ಸ್ಟ್ಯಾಂಡರ್ಡ್ ಆಗಿ ಮೆಟೀರಿಯಲ್ನ ರೆಡಿ ಮಾಡಿದ್ದೀವಿ
ಹ್ಞೂ ಹ್ಞೂ ಓಕೆ.
ನೋಡಿ ಸರ್. ಇಷ್ಟು ಕಲರ್ ಬರುತ್ತೆ. ಫುಲ್ ಲೆಂತು, ಆ್ಯಂಕಲ್ ಲೆಂತು ಎಲ್ಲ ಒಂದೇ ರೇಟ್ ಸರ್.
ಹ್ಞೂ ಹ್ಞೂ
1000 ರೂಪಾಯಿಗೆ 5 ಸರ್.
1000 ರೂಪಾಯಿಗೆ 5.
ಸರ್ ಇವಾಗ ಕಾಟನ್ 4 ವೇ ಲೈಕ್ರಾ ಲೆಗಿನ್ಸ್ ನೋಡಿದ್ರಲ್ಲ ಸರ್, ಸಿಮ್ಮರ್ ಕೊಡ್ಬೇಕಲ್ವ ಸರ್?
ಶಿಮ್ಮರ್. ಹಾಂ.
ಗ್ರ್ಯಾಂಡ್ ಡ್ರೆಸ್ಗೆ ಇವಾಗ ಸಿಲ್ಕ್ ಟಾಪ್ಗಳೆಲ್ಲ ಕೊಟ್ಟಿದ್ದೀವಿ, ಸಿಲ್ಕ್ ಅಂಬ್ರೆಲ್ಲ ಕೊಟ್ಟಿದ್ದೀವಿ, ಸಿಲ್ಕ್ 2 ಪೀಸ್ ಸೆಟ್ ಕೊಟ್ಟಿದ್ದೀವಿ. ಅದು ಕೊಟ್ಟಾದ್ಮೇಲೆ ಶೈನಿಂಗಲ್ಲೂ ಸಹ ನಾವು ಕೊಡಬೇಕಲ್ವ ಸರ್? ನೋಡಿ ಸರ್ ಮೆಟೀರಿಯಲ್ಲು
ಓಕೆ.
1000 ರೂಪಾಯಿಗೆ 4 ಸರ್ ಇದು ಸಿಮ್ಮರ್ ಲೆಗಿನ್ಸು.
1000 ರೂಪಾಯಿಗೆ 4.
ಹೌದು ಸರ್, ಹೌದು, ಸಿಮ್ಮರ್ ಲೆಗಿನ್ಸು.
ಹಾಂ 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 ಕರೆಕ್ಟು.
ಬೇರೆ ಕಡೆ 400 500 ಎಲ್ಲ ಮಾರ್ತಾರೆ. ನಮ್ಮಲ್ಲಿ 4ಕ್ಕೆ 1000 ರೂಪಾಯಿ ಸರ್. ಆಮೇಲೆ ಪ್ರೀಮಿಯಂ ಸಿಮ್ಮರ್ ಸರ್.
4 1000 ರೂಪಾಯಿ ಪ್ರೀಮಿಯಮ್ಮು.
ಹೌದು, ಸಿಮ್ಮರಲ್ಲಿ ನಾನು ಹೇಳ್ತೀನಿ ಕೇಳಿ ವೀಕ್ಷಕರೇ, ಸಿಮ್ಮರು 100 ರೂಪಾಯಿ ಸಿಗ್ತದೆ, 150 ರೂಪಾಯಿ ಸಿಗುತ್ತೆ ಅಂದರೆ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದರಲ್ಲಿ ಅದೆಲ್ಲ ನೋಡಿಕೊಂಡು ರೆಡಿ ಮಾಡಿಸಿದ್ದು sir. Full premium material sir.
ಹಾಂ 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 ಓಕೆ ಓಕೆ.
1000 ರೂಪಾಯಿಗೆ 4 ಸರ್ ಇದು.
ಹೊರಗಡೆ ಎಲ್ಲ ಮಿನಿಮಮ್ 300 ರೂಪಾಯಿ ಇದೆ ಒಂದು ಪೀಸ್ಗೆ.
ಎಸ್ಸು ಎಮ್ಮು, ಹೌದು sir, S, M, L, XL, XXL ಬರುತ್ತೆ ಸರ್ ಇದರಲ್ಲಿ.
ಓಕೆ.
ಸರ್ ಬೆಂಗಳೂರಲ್ಲಿ ತುಂಬ ಟ್ರೆಂಡ್ ಆಗಿರೋಂಥ ಮೆಟೀರಿಯಲ್ ಏನಂದರೆ night suit sir.
Night suit. ಹಾಂ.
ಬೆಂಗಳೂರಲ್ಲಂತೂ ತುಂಬ ಫಾಸ್ಟ್ ಮೂವಿಂಗು. ಅದನ್ನು ಒಂದು ಹೋಬಳಿ ಮಟ್ಟದಲ್ಲಿ ಅಲ್ಲೂ ಸಹ ಕೊಡೋಣ ಅಂತ ಒಂದು ಉದ್ದೇಶಕ್ಕೋಸ್ಕರವಾಗಿ sir 240 GSM, 100% cotton Lycra sir.
240. ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ಈ ಥರ ಕಾಟನ್ ನೈಟ್ ಸೂಟು, ಪಾಲಿಸ್ಟರ್ ಅಲ್ಲ, ಕಾಟನ್ ನೈಟ್ ಸೂಟು ನಿಮಗೆ ಆನ್ಲೈನಲ್ಲಿ 1000 ರೂಪಾಯಿ 900 ರೂಪಾಯಿ ಇದೆ ಸರ್.
900 ರೂಪಾಯಿ ಮೇಲಿದೆ.
ಈ ಥರ ಪ್ಯಾಟರ್ನ್ ಸರ್. ನಮ್ಮ ಹತ್ರ ಪ್ಯೂರ್ 100% ಕಾಟನ್ನು ಮತ್ತು ಒಂದು ಸೆಟ್ ಜೋಬು.
Sir 500 rupees sir.
500.
ಹೌದು ಸರ್, ನೋಡಿ ಸರ್ ಕ್ವಾಲಿಟಿ ನೋಡಿ ಸರ್, ಕಲರ್ಸ್ ಕೊಡ್ತೀನಿ sir, ಎಲ್ಲ ಪ್ರೀಮಿಯಂ ಸರ್.
Okay
ನಿಮಗೆ ಒಂದು ಡೌಟ್ ಬರ್ತಾ ಇರ್ಬೋದು, ಇದ್ರ ಮೇಲೆ ಇರೋಂಥ ಪ್ರಿಂಟ್ ಏನಾದ್ರು ಹೋದ್ರೆ ಏನು ಸರ್ ಮಾಡೋದು, ಪ್ರಿಂಟ್ ಹೋಯ್ತಾ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ. ಇವಾಗ ಬರೀ 3 ಕಲರ್ ತೋರಿಸಿದ್ವಿ, ಇದರಲ್ಲಿ ಇನ್ನೂ 6 ಕಲರ್ ಇದೆ ಸರ್, 6 ಕಲರ್ಸ್ ಇದೆ.
ಓಕೆ. ಹ್ಞೂ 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 ಹ್ಞೂ.
ಬರೀ 500 rupees sir. M L XL XXL ಬರುತ್ತೆ ಸರ್ ಅದರಲ್ಲಿ Sir.
Okay sir, super.
ಮತ್ತೆ halaguru ಜನತೆಗೆ ಒಂದು ನಂದೊಂದು ರಿಕ್ವೆಸ್ಟು, ಯಾರು ತುಂಬ ಪ್ಲಸ್ ಸೈಜ್ ಇದ್ದೀರಾ, ನನಗೆ ಬಟ್ಟೆನೇ ಸಿಗ್ತಾ ಇಲ್ಲ, ನನ್ನ ಸೈಜ್ ಟಾಪ್ ಯಾವ ಅಂಗಡಿಗೆ ಹೋದ್ರೂ ಸಿಗ್ತಾ ಇಲ್ಲ, ಸಿಕ್ಕಿದ್ರು 600 ರೂಪಾಯಿ 800 ರೂಪಾಯಿ ಹೇಳ್ತಾ ಇದ್ದಾರೆ.
ಕರೆಕ್ಟು.
ನನಗೇನಾದ್ರು ಕಮ್ಮಿ ರೇಟ್ಗೆ ಎಲ್ಲಿ ಸಿಗುತ್ತೆ ಅಂತಂದರೆ ಅದು LR creation sir. Ma'am ನೀವು ಎಷ್ಟಾದ್ರು ದಪ್ಪ ಇರಿ ಮೇಡಮ್, ಒಳ್ಳೆ ರೇಟಲ್ಲಿ ಅದಕ್ಕೆ LR creation ಬಟ್ಟೆ ಕೊಡುತ್ತೆ. ನೋಡಿ ಸರ್, ಇದು 6XL sir, ಇದು
6XL. ಓ
6XL pure cotton sir.
okay.
ಇದು ಪ್ರೈಸ್ ಬಂದು 799 ಇದೆ.
ಹ್ಞೂ ಹ್ಞೂ.
ಬಟ್ LR ಕ್ರಿಯೇಷನಲ್ಲಿ 3 ಟಾಪ್ ತೊಗೋಬೇಕು 1000 ಸರ್.
1000ಕ್ಕೆ 3 ಕೊಡ್ತಾ ಇದ್ದೀರಾ?
1000 ರೂಪಾಯಿಗೆ 3, 330 ರೂಪಾಯಿ ಬಿತ್ತು ಸರ್ ಅಲ್ಲಿಗೆ.
ಓಕೆ.
6XL sir. ನಮ್ಮ ಹತ್ರ ಸೈಜೇ ಸಿಗ್ತಲ್ಲ, ನನಗೆ ಎಲ್ಲೂ ಸಿಗ್ತಲ್ಲ ಅನ್ನೋರು ಖಂಡಿತವಾಗ್ಲೂ LR creation Halaguru ಬ್ರಾಂಚಿಗೆ ಬನ್ನಿ ಸರ್. ಇಲ್ಲಿ ನೋಡಿ ಸರ್,
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ಸರ್. ಕೆಲವೊಂದು ಕಡೆ ಎಲ್ಲ ಪ್ಲಸ್ ಸೈಜು ಸಿಗತ್ತೆ, ಬಟ್ 1-1.5 ಸಾವಿರ ಅಂತಾರೆ ಸರ್ ರೇಟು.
ಸರ್ 700 800 ಇಂದ ಸ್ಟಾರ್ಟು.
ಕರೆಕ್ಟು. ಹ್ಞೂ.
ಬಟ್ LR ಕ್ರಿಯೇಷನಲ್ಲಿ 330ರಿಂದ start sir. ಒಂದೇ Price sir, Premium ಬಟ್ಟೆ ವಿತ್ ಫ್ರಂಟ್ ಎಂಬ್ರಾಯ್ಡ್ರಿ ಸರ್.
330. okay. ಹ್ಞೂ ಹ್ಞೂ. ಚೆನ್ನಾಗಿದೆ.
1000 ರೂಪಾಯಿಗೆ 3 ಸರ್. ಸರ್ ಇನ್ನೊಂದೇನಂದರೆ ಸ್ಪೆಷಲ್ ಐಟಮು ಏನಂತಂದರೆ, ಇವಾಗ ಸರ್ ನಿಮಗೆ ಪ್ಲಸ್ ಸೈಜ್ ಸೈಡ್ ಕಟ್ಟಲ್ಲಿ ತೋರಿಸಿದ್ವಲ್ಲ ಸರ್, ಹಬ್ಬಕ್ಕೆ ಸಿಲ್ಕ್ ನನಗೂ ಸರ್ ತುಂಬ ದಪ್ಪ ಇದೆ, ನನಗೆ ನನ್ನ ಸೈಜ್ ಬೇಕು ಟಾಪು ಅಂತ ಅನ್ನೋರು ಸರ್.
ಹ್ಞೂ. ಓಕೆ.
ಇಲ್ಲಿ ನೋಡಿ ಸರ್, ಸಿಲ್ಕಲ್ಲಿ ಮಾಡಿಸಿದ್ವಿ. ಇದರಲ್ಲಿ ಹೌದು ಸರ್, ಇದರಲ್ಲಿ ಯಾವುದೇ ರೀತಿ ಪ್ರಿಂಟ್ ಹೋಗಲ್ಲ ಸರ್.
ಸಿಲ್ಕಲ್ಲಿ ಪ್ಲಸ್ ಸೈಜು. ಓಕೆ.
ಇದ್ರ ಪ್ರೈಸ್ ಬಂದು 1199 ರೂಪಾಯಿ ಇದೆ.
ಹ್ಞೂ ಹ್ಞೂ.
ಬಟ್ ನಮ್ಮ LR creation ವತಿಯಿಂದ ಬರೀ 600 ರೂಪಾಯಿಗೆ ಕೊಡ್ತಾ ಇದೀವಿ ಸರ್.
600 ರೂಪಾಯಿ.
ಬರೀ 600ಗೆ plus sizes, 4XL 5XL 6XL ವರೆಗೂ ಸರ್.
okay ಓಕೆ.
ಅಷ್ಟು ಕ್ವಾಲಿಟಿ ಪ್ರೀಮಿಯಂ ಇರುತ್ತೆ.
ಹ್ಞೂ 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 ಹ್ಞೂ.
ನೋಡಿ sir material plus sizes sir ಇದು.
ಓಕೆ.
ಸರ್ ಇವಾಗ ನೋಡಿ ಸರ್, ಇದು premium material capsule material sir.
Capsule. Okay.
ನೋಡ್ತಾ ಇದ್ರಲ್ಲ ಸರ್, ಫುಲ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಇದೆ ಕ್ಯಾಪ್ಸಲ್ಲು.
ಹ್ಞೂ ಹ್ಞೂ.
ಇದು ಬ್ರ್ಯಾಂಡ್ ಹೆಸರು ನಾನು ಹೇಳಲ್ಲ, ಅವರೇ ನೋಡ್ಕೊಳ್ಳಿ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು 600 ರೂಪಾಯಿ sir set,
Okay, 2pieceset 600 ರೂಪಾಯಿ ಕ್ಯಾಪ್ಸೂಲ್ Material.
600 ರೂಪಾಯಿ sir. S M L XL XXL ಬರುತ್ತೆ ಸರ್.
ಓಕೆ.
ಅದರ ಕಲರ್ಸ್ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್ ವೈಟು ಇದೆ ಸರ್, ವೈಟಲ್ಲಿ ವಿತ್ ಲೈನಿಂಗ್ ಇದೆ, ವಿತ್ ಲೈನಿಂಗ್ ಇದೆ ಸರ್.
ವಿತ್ ಲೈನಿಂಗ್ ಬರುತ್ತಾ ವೈಟ್ ಇದು?
ಇದ್ರ ಪ್ರೈಸ್ ನೋಡಿ ಸರ್ 2999.
ಓಕೆ.
ಬಟ್ ನಮ್ಮ LR creation ಕೊಡ್ತಾ ಇರೋದು ಬರೀ 600 ರೂಪಾಯಿಗೆ ಸರ್.
ಜಸ್ಟ್ 600 ರೂಪಾಯಿ ಕೊಡ್ತಾ ಇದ್ದೀರಾ, 3000 MRP ಇದ್ರೂ ಕೂಡ.
ಹೌದು ಸರ್, ಹೌದು. ಇಲ್ಲಿ ನೋಡಿ ಸರ್, ಹೌದು ಹೌದು, ಇಲ್ಲಿ ನೋಡಿ ಸರ್ ಕ್ವಾಲಿಟಿ ನೋಡಿ ಸರ್.
ಓಕೆ
ಇಷ್ಟು ವೆರೈಟಿ ಇದೆ ಸರ್. ಈ ಸರಿ ಏನಾದ್ರು halaguru ಜನತೆ LR creation ಬಂದರೆ ಹಬ್ಬನೇ ಅಂತಲೇ ಹೇಳ್ಬೋದು ಸರ್. ಅಷ್ಟು ವೆರೈಟಿ, ಅಷ್ಟು ಸೆಲೆಕ್ಷನ್ ಸಿಗುತ್ತೆ ಸರ್ ಅವ್ರಿಗೆ.
ಓಕೆ.
ನಾನು ಎಲ್ಲ ಜನತೆ ಹತ್ರ, ಕರ್ನಾಟಕ ಜನತೆ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂದರೆ, ನನ್ನನ್ನು ಶ್ರೀನಿವಾಸನ ಎಲ್ಲೋ ಇದ್ದವನ್ನ ಎಲ್ಲಿಗೋ ತಂದು ನಿಲ್ಲಿಸಿದ್ದೀರಾ. ಇದಕ್ಕೆಲ್ಲ ಕಾರಣ ಯಾರು ಅಂತಂದರೆ ನೀವು, ಒಂದು ದೇವರು, ಇನ್ನೊಂದು ನಮ್ಮ ಅಪ್ಪ ಅಮ್ಮ. ಇವ್ರು ಮೂರು ಜನ ಆಶೀರ್ವಾದದಿಂದನೇ ನಾನು ಇವತ್ತು ಈ ಲೆವೆಲ್ಗಿರೋದು. ಇನ್ನೊಬ್ರನ್ನ ಬಿಟ್ಬಿಟ್ಟಿದ್ದೀನಿ, ಯಾರು ಅಂದರೆ ನನ್ನ ಅಂಗಡೀಲಿ ಯಾರು ವರ್ಕರ್ ಕೆಲಸ ಮಾಡ್ತಾಯಿದ್ದಾರೆ ಅವ್ರಿಗೆ ನಂದು ಧನ್ಯವಾದಗಳು. ಅದು ಏನಕ್ಕೆ ಹೋಬಳಿ ಮಟ್ಟದಲ್ಲಿ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಸ್ಟಾರ್ಟ್ ಮಾಡಿದ್ದು ಹೋಬಳಿಲಿ, ಇವತ್ತು ಬ್ರಾಂಚ್ ಹೋಬಳಿಲಿ ಆಗ್ತಾಯಿದೆ, ನನಗೆ ಅದು ತುಂಬ ಸಂತೋಷ. ಈ ಲೆವೆಲ್ಗೆ ಬೆಳೆಯೋಕ್ಕೆ ಕಾರಣ ಏನು ಅಂದರೆ ನನ್ನ ಅಂಗಡೀಲಿ ಮಾಡ್ತಾರಂಥ ವರ್ಕರ್ಸ್ ಅವರು ಸಹಾಯದ ಮೇಲೇ ನಾನು ಈ ಲೆವೆಲ್ಗೆ ಬೆಳೆಯೋಕ್ಕೆ ಕಾರಣ ಮೇಯ್ನು. ನನಗೆ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ದಯವಿಟ್ಟು ಅದೇ ರೀತಿ ಬಸವರಾಜ್ ಸರ್ಗೂ ಸಹ ನನ್ನ ಬ್ರದರ್ಗೆ ಅದೇ ಥರ ಸಪೋರ್ಟ್ ಮಾಡಬೇಕು ಅಂತ ತಮ್ಮ ಹತ್ರ ವಿನಂತಿ ಮಾಡ್ಕೋತೀನಿ.
ಸರ್ ನಿಮಗೂ ನಮಸ್ಕಾರ ಸರ್. ನಾವು ನೋಡಿ L.R Creation ಅನ್ನೋದು ಗೊತ್ತಿರಲಿಲ್ಲ ನಮಗೆ, ಇವ್ರ ಕಡೆಯಿಂದ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಇದರಿಂದ ನಮಗೆ ತುಂಬ ಬಟ್ಟೆಗಳು ಹೋಬಳಿ ಮಟ್ಟದಲ್ಲಿ ತುಂಬ ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳನ್ನ ಅಡ್ವರ್ಟೈಸ್ಮೆಂಟ್ ಮಾಡಿ ತೋರಿಸ್ಕೊಟ್ಟು ಮತ್ತು ಇವಾಗ ನಮ್ಮ ಅಂಗಡಿಯಲ್ಲಿ ನಾವು ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಅವ್ರು ಸರ್ ಶ್ರೀನಿವಾಸ್ ಸರ್ ಹೆಂಗೆ ಬೆಳೆಸಿದಾರೋ ಅದೇ ಥರ ನಮ್ಮನ್ನು ಬೆಳೆಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಹಾಗೂ ಬಟ್ಟೆ ತಗೊಳಕ್ಕೆ ಮುಂಚೆ ಕ್ವಾಲಿಟಿ ಚೆಕ್ ಮಾಡಿ, ಕ್ವಾಲಿಟಿ ಪ್ರೀಮಿಯಂ ಎಲ್ಲ ಚೆನ್ನಾಗಿದೆ ಅಂತಂದ್ರೆ ಆಮೇಲೆ ಬಟ್ಟೆ ತಗೊಂಡೋಗಿ. ಈಗ ಹಲಗೂರಲ್ಲಿ ನಮಗೆ ಮಳವಳ್ಳಿ ಕೊಡ್ತೀವಿ ಅಂತ ಒಂದು ಬ್ರಾಂಚ್ ಹಲಗೂರಲ್ಲಿ ಮಾಡಿದ್ದೀವಿ. ಸೊ ಅಂಥದ್ರಲ್ಲಿ ಮುಂದೆ ಬಟ್ಟೆ ಆಫರ್ನ ಕೊಡಿ ಅಂತ ಹೇಳ್ಕೊಂಡು ನಾವು ಹೆಂಗೆ ಬೆಳಿತೀವೋ ಅದೇ ಥರ ಆಫರ್ನ ಕೊಡಿ ಅಂತ ನಾವು ಅವ್ರ ಹತ್ರ ಕೇಳೋಕ್ಕೆ ತುಂಬ ಚೆನ್ನಾಗಿ ನಮಗೂ ಆಗುತ್ತೆ. ಸರಿನಾ? ಆ ಥರ ನೀವು ಬೆಳೆಸ್ಕೊಂಡು ಹೋದಷ್ಟು ನಾವು ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಇಡ್ತೀವಿ, ತುಂಬ ಆಫರ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸರ್ ಶ್ರೀನಿವಾಸ್ ಸರ್ ತುಂಬ ಧನ್ಯವಾದಗಳು ಸರ್. ನೀವು ನಮಗೆ ಈ ಥರ ಆಫರ್ ಕೊಟ್ಟು ತುಂಬ ನಮ್ಮ ಹಲಗೂರಲ್ಲಿ ತುಂಬ ಜನತೆಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ನಿಮ್ಮಿಂದ ನಮಗೆ ಇದೊಂದು ಅನುಕೂಲ ಆಗಿದೆ. ಅದೇ ಥರ ಜನರು ಕೂಡ ನಿಮ್ಮ ಹೆಂಗೆ ಬೆಳೆಸಿದಾರೆ ಹಂಗೆ ನಮ್ಮನ್ನು ಬೆಳೆಸ್ತಾರೆ. ತುಂಬ ಧನ್ಯವಾದಗಳು ಸರ್.
ಖಂಡಿತ ಬೆಳೆಸ್ತಾರೆ ಸರ್ ನಮ್ಮ ಜನ, ಆ ಥರ ಕರ್ನಾಟಕ ಜನತೆ ಅಷ್ಟು ಒಳ್ಳೆಯವರು ಸರ್, ಬೆಳೆಸ್ತಾರೆ, ಏನು ವರಿ ಮಾಡಬೇಡಿ.